ಓಂ ಶಾಂತಿ. Anagha Kannada ಯೂಟ್ಯೂಬ್ ಚಾನೆಲ್ನ ಎಲ್ಲ ಆತ್ಮೀಯ ಸಹೋದರ ಸಹೋದರಿಯರಿಗೂ ಇಂದಿನ ಸಂಚಿಕೆಗೆ ಸ್ವಾಗತ. ನಾವು ನಮ್ಮ ಹಿಂದಿನ ಸಂಚಿಕೆಯಲ್ಲಿ ನಮ್ಮ ಹಣೆ ಬರಹ, ಅದೃಷ್ಟ ಮತ್ತು ಭಾಗ್ಯ ಹೇಗೆ ನಿರ್ಮಾಣಗೊಳ್ಳುತ್ತೆ ಅಂತ ಹೇಳ್ಬಿಟ್ಟು ತಿಳಿದುಕೊಂಡಿದ್ವಿ. ನಮ್ಮ ಶ್ರೇಷ್ಠ ಕರ್ಮಗಳೇ ನಮ್ಮ ಶ್ರೇಷ್ಠ ಭಾಗ್ಯವನ್ನ ರೂಪಿಸ್ತವೆ. ನಮ್ಮ ಶ್ರೇಷ್ಠ ಕರ್ಮಗಳು ಹೇಗೆ ತಯಾರಾಗ್ತವೆ? ನಮ್ಮ ಶ್ರೇಷ್ಠ ಸಂಕಲ್ಪಗಳ ಆಧಾರದಿಂದ. ಹಾಗಿದ್ರೆ ಸದಾ ನಾವು ಶ್ರೇಷ್ಠವಾಗಿ ಸಕಾರಾತ್ಮಕವಾದ ಸಂಕಲ್ಪಗಳನ್ನ ರಚನೆ ಮಾಡಲಿಕ್ಕೆ ಸಾಧ್ಯನಾ? ಖಂಡಿತ ಸಾಧ್ಯ ಇದೆ. ಹಾಗಿದ್ರೆ ಎಷ್ಟು ಬಗೆಯ ಸಂಕಲ್ಪಗಳಿದ್ದಾವೆ? ಸೊ ಈ ಆಲೋಚನೆಗಳು ಯಾವ ರೀತಿ ಉತ್ಪತ್ತಿ ಆಗ್ತವೆ? ಈ ಆಲೋಚನೆಗಳು ಹೇಗೆ ನಮ್ಮ ಶ್ರೇಷ್ಠ ಕರ್ಮವನ್ನ ಮಾಡಿಸ್ತವೆ ಮತ್ತು ಹೇಗೆ ನಮ್ಮ ಭಾಗ್ಯವನ್ನ ನಿರ್ಮಾಣ ಮಾಡ್ತವೆ? ಇದರ ವಿವರವ ಇದನ್ನ ವಿವರವಾಗಿ ನಾವು ಇಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ದಿನನಿತ್ಯ ನಾವೆಲ್ಲರೂ ಕೂಡ ಅಂದಾಜು ಅರವತ್ತು ಸಾವಿರ ವಿಚಾರಗಳನ್ನ ಅಂತಂದ್ರೆ ಆಲೋಚನೆಗಳನ್ನ ನಮ್ಮ ಮನಸ್ಸು ರಚನೆ ಮಾಡುತ್ತೆ. ಸೊ ನಮ್ಮ ವಿಚಾರಗಳಲ್ಲಿ ನಾಲ್ಕು ಬಗೆಯ ವಿಚಾರಗಳಿದ್ದಾವೆ. ಒಂದು ಶುದ್ಧವಾದ ಆಲೋಚನೆಗಳು, ಎರಡನೇದು ನಕಾರಾತ್ಮಕವಾದ ಆಲೋಚನೆಗಳು, ಮೂರನೇದು ತಟಸ್ಥವಾದ ನ್ಯೂಟ್ರಲ್ ಆಲೋಚನೆಗಳು, ನಾಲ್ಕನೇದು ವ್ಯರ್ಥ ಆಲೋಚನೆಗಳು, ವ್ಯರ್ಥ ಸಂಕಲ್ಪಗಳು. ಈ ಶುದ್ಧವಾದ ಸಂಕಲ್ಪಗಳು ಅಥವಾ ಆಲೋಚನೆಗಳು ಅಂತಂದ್ರೆ ಇದರಲ್ಲಿ ಯಾವುದೇ ರೀತಿಯ ಸ್ವಾರ್ಥ ಭಾವನೆ ಇರೋದಿಲ್ಲ, ನಿರೀಕ್ಷೆಗಳಿರೋದಿಲ್ಲ. ಸೊ ಶುದ್ಧವಾಗಿ, ಸಕಾರಾತ್ಮಕವಾಗಿ, ಶಕ್ತಿಶಾಲಿಯಾಗಿ ಇರ್ತವೆ, ನಿಸ್ವಾರ್ಥ ಭಾವನೆಯಿಂದ ಕೂಡಿರ್ತವೆ ಈ ಸಂಕಲ್ಪಗಳು. ಮತ್ತು ಈ ಶುದ್ಧ ಸಂಕಲ್ಪಗಳಲ್ಲಿ ಅಥವಾ ಆಲೋಚನೆಗಳಲ್ಲಿ ದೂರುಗಳಿರೋದಿಲ್ಲ ಅಥವಾ ನಕಾರಾತ್ಮಕವಾದ ಭಾವನೆಗಳಿರೋದಿಲ್ಲ. ಸೊ ಇದರಲ್ಲಿ ನಾವು ಪ್ರಶ್ನೆಯನ್ನ ಕೇಳೋದಿಲ್ಲ. ಇದರಲ್ಲಿ ನಮ್ಮ ಒಳ್ಳೆಯ ಗುಣಗಳು ಅಂತಂದ್ರೆ ನಮ್ಮ ಶುದ್ಧ ಸಂಕಲ್ಪಗಳಲ್ಲಿ ಪ್ರೀತಿ ಇರುತ್ತೆ, ಸ್ನೇಹ ಇರುತ್ತೆ, ಶಾಂತಿ ಇರುತ್ತೆ, ಕ್ಷಮೆ ಇರುತ್ತೆ, ದಯಾ ಇರುತ್ತೆ, ಕರುಣೆ ಇರುತ್ತೆ. ಈ ಗುಣಗಳು ಒಳಗೊಂಡಿರ್ತವೆ ಈ ಶುದ್ಧ ಸಂಕಲ್ಪಗಳು. ಈ ಶುದ್ಧ ಸಂಕಲ್ಪಗಳಿಂದ ಏನಾಗುತ್ತೆ? ಇದು ಇದು ನಮ್ಮ ಮನಸ್ಸಿನ ಮೇಲೆ ಪ್ರಭಾವ ಬೀರುತ್ತೆ, ನಮ್ಮ ಸಂಬಂಧಗಳ ಮೇಲೆ ಪ್ರಭಾವ ಬೀರುತ್ತೆ, ನಮ್ಮ ದೃಷ್ಟಿಕೋನದ ಮೇಲೆ ಪ್ರಭಾವ ಬೀರುತ್ತೆ. ಸೊ ಶುದ್ಧ ಸಂಕಲ್ಪ ಅಂತಂದ್ರೆ ಇದರಲ್ಲಿ ಯಾವುದೇ ಪ್ರಶ್ನೆ ಇಲ್ಲ, ಇದರಲ್ಲಿ ಯಾವುದೇ ಆ ಏನು ನಕಾರಾತ್ಮಕವಾದ ಸ್ವಾರ್ಥವಾದ ಭಾವನೆ ಇರೋದಿಲ್ಲ. ಸೊ ಎರಡನೇ ಸಂಕಲ್ಪ ನಕಾರಾತ್ಮಕವಾದ ಸಂಕಲ್ಪಗಳು ಅಂತಂದ್ರೆ ಇದರ ಹೆಸರೇ ಹೇಳುವಾಗೆ ಇದೇನ್ ಮಾಡ್ತಾ ಇದೆ, ಇದರಲ್ಲಿ ನಕಾರಾತ್ಮಕವಾದ ಗುಣಗಳನ್ನ ಹೊಂದಿದೆ. ಅಂತಂದ್ರೆ ದ್ವೇಷ, ಅಸೂಯೆ, ಹೊಟ್ಟೆ ಕಿಚ್ಚು, ಸಿಟ್ಟು ಅಥವಾ ಅಹಂಕಾರ, ಇಂತಹ ಭಾವನೆಗಳಿಗೆ ಅಂದ್ರೆ ಇಂತಹ ಅವಗುಣಗಳಿಗೆ ಒಳಗಾಗಿ ಏನು ವಿಚಾರಗಳನ್ನ ಮಾಡ್ತೀವಿ, ಆಲೋಚನೆಗಳನ್ನ ಮಾಡ್ತೀವಲ್ವಾ, ಇವುಗಳಿಗೆ ನಕಾರಾತ್ಮಕವಾದ ಆಲೋಚನೆಗಳಂತ ಹೇಳ್ತೇವೆ. ಮತ್ತು ಮೂರನೇದಾಗಿ ತಟಸ್ಥ ಆಲೋಚನೆಗಳು ಅಥವಾ ಸಂಕಲ್ಪಗಳು. ತಟಸ್ಥ, ನ್ಯೂಟ್ರಲ್ ಅಂತಂದ್ರೆ ಸೊ ಈ ವಿಚಾರಗಳಿಂದ ನಮ್ಮ ಆತ್ಮದ ಶಕ್ತಿಯನ್ನು ಜಾಸ್ತಿ ಆಗ್ತಾ ಇಲ್ಲ, ಇಂಥ ವಿಚಾರಗಳಿಂದ ಆತ್ಮನ ಶಕ್ತಿನೂ ಏನು ಏನು ಕುಂದುತ್ತಾ ಇಲ್ಲ, ಕಡಿಮೆ ಆಗ್ತಾ ಇಲ್ಲ. ಉದಾಹರಣೆಗೆ ನಾಳೆ ಇಂಥ ಸಮಯಕ್ಕೆ ಮೀಟಿಂಗ್ ಇದೆ, ಅಥವಾ ಇವ್ರ ಫೋನ್ ನಂಬರ್ ಏನು, ಅಥವಾ ನಾವು ಇಲ್ಲಿಗೆ ಹೋಗ್ತಾ ಇದೀವಿ, ಈ ರೀತಿ ಮಾಹಿತಿ ಇದೆ ಇದ್ರ ಬಗ್ಗೆ. ಅಂದ್ರೆ ಇವು ನಮ್ಮ ವೈಯಕ್ತಿಕ ಜೀವನದ ಬಗ್ಗೆ ಆದ್ರೂ ಆಗಿರ್ಬೋದು, ವೃತ್ತಿಪರ ಜೀವನದ ಬಗ್ಗೆ ಆದ್ರೂ ಆಗಿರ್ಬೋದು, ಮಾಹಿತಿ ಕೊಡುವಂತಹ ವಾಕ್ಯಗಳಿದಾವೆ. ಇದರಿಂದ ಇಲ್ಲಿ ಎಲ್ಲಿ ಎನರ್ಜಿನೂ ಕಡಿಮೆ ಆಗ್ತಾ ಇಲ್ಲ ಆತ್ಮನದು, ಅಥವಾ ಎನರ್ಜಿನೂ ಕೂಡ ಜಾಸ್ತಿ ಆಗ್ತಾ ಇಲ್ಲ, ಅಂದ್ರೆ ನ್ಯೂಟ್ರಲ್ ಆಗಿದ್ದಾವೆ.
ಆದ್ರೆ ಕೆಲವೊಂದ್ಸಲ ಏನಾಗುತ್ತೆ ಅಂತಂದ್ರೆ ಈ ತಟಸ್ಥ ಆಲೋಚನೆಗಳು ಬಂದ ನಂತರ ಕೆಲವೊಂದ್ಸಲ ವ್ಯರ್ಥ ಅಥವಾ ನಕಾರಾತ್ಮಕವಾದ ಆಲೋಚನೆಗಳನ್ನ ನಮ್ಗೆ ಗೊತ್ತಿಲ್ಲದೇನೆ ನಾವು ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತೇವೆ. ಉದಾಹರಣೆಗೆ ನಾಳೆ ಇಂಥ ಸಮಯಕ್ಕೆ ಅಂತಂದ್ರೆ ಹನ್ನೆರಡು ಗಂಟೆಗೆ ಮೀಟಿಂಗ್ ಇದೆ, ಇದು ಒಂದು ಇನ್ಫಾರ್ಮೇಶನ್ ಕೊಡ್ತಾ ಇದೆ, ಇದರಿಂದ ಏನು ನಷ್ಟನೂ ಆಗ್ತಾ ಇಲ್ಲ, ಲಾಭನೂ ಇಲ್ಲ, ಮಾಹಿತಿ ಕೊಡುವಂತಹ ವಾಕ್ಯ ಇದು, ವಿಚಾರ ಇದು, ಸಂಕಲ್ಪ. ಆದ್ರೆ ಕೆಲವೊಂದ್ಸಲ ಏನಾಗುತ್ತೆ ಅಂತಂದ್ರೆ ಅದು ಕ್ರಿಯೇಟ್ ಮಾಡಿ ಆದ್ಮೇಲೆ ಏನು ಯೋಚನೆ ಮಾಡ್ತೀವಿ, ನಾಳೆ ಹನ್ನೆರಡು ಗಂಟೆಗೆ ಮೀಟಿಂಗ್ ಇದೆ, ಆದ್ರೆ ಗೊತ್ತಿಲ್ಲ ಏನಾಗುತ್ತೆ ಏನೋ ನಾಳೆ. ಎಷ್ಟೋ ಸಲ ಈ ಕ್ಲೈಂಟ್ ಜೊತೆಗೆ ಮೀಟಿಂಗ್ ಸರಿಯಾಗಿಲ್ಲ, ಅವ್ರ ಫೀಡ್ಬ್ಯಾಕು ಅಷ್ಟೊಂದು ಸಕಾರಾತ್ಮಕವಾಗಿಲ್ಲ, ನಾಳೆನೂ ಏನಾದ್ರೂ ಅವ್ರು ಸರಿಯಾದ ಫೀಡ್ಬ್ಯಾಕು ಅಥವಾ ಸಕಾರಾತ್ಮಕವಾದ ಫೀಡ್ಬ್ಯಾಕು ಕೊಡ್ಲಿಲ್ಲ ಅಂತಂದ್ರೆ ಇದು ನನ್ನ ಪರ್ಫಾರ್ಮೆನ್ಸ್ ಮೇಲೆ ಏನೋ ಅಫೆಕ್ಟ್ ಆಗುತ್ತೆ ಅಥವಾ ನನ್ನ ಪ್ರಮೋಷನ್ ಮೇಲೆ ಇದು ಪ್ರಭಾವ ಬೀರುತ್ತೆ. ಈ ರೀತಿ ವರಿ ಮಾಡ್ತಾ, ಭಯ ಪಡ್ತಾ, ಚಿಂತೆ ಮಾಡ್ತಾ ಅಂದ್ರೆ ಯೋಚನೆ ಮಾಡ್ತಾ ಇದೀವಿ ಅಂತಂದ್ರೆ ಇದೇನಾಯ್ತು, ವ್ಯರ್ಥವಾದ ವಿಚಾರಗಳು ಆದ್ವು ಇವು. ಸೊ ಅಂತಂದ್ರೆ ತಟಸ್ಥ ಅನ್ನೋದು ಇಲ್ಲಿ ಒಂದೇ ಒಂದು ವಾಕ್ಯ ಇತ್ತು, ಒಂದೇ ಒಂದು ವಿಚಾರ ಇತ್ತು, ನಾಳೆ ಇಷ್ಟು ಗಂಟೆಗೆ ಮೀಟಿಂಗ್ ಇದೆ ಅಂತ ಹೇಳ್ಬಿಟ್ಟು ಅಂತಂದ್ರೆ ಸೊ ಇದರಿಂದ ನಕಾರಾತ್ಮಕವಾಗ್ಲಿ ಸಕಾರಾತ್ಮಕವಾಗ್ಲಿ ಎನರ್ಜಿ ಜಮಾನೂ ಆಗ್ತಾ ಇಲ್ಲ, ನಷ್ಟನೂ ಆಗ್ತಾ ಇಲ್ಲ. ನಾಲ್ಕನೇದು ಅಂತಂದ್ರೆ ವ್ಯರ್ಥ ಆಲೋಚನೆಗಳು ಅಥವಾ ಸಂಕಲ್ಪಗಳು. ಇದ್ರ ಹೆಸರೇ ಹೇಳುವ ಹಾಗೆ ಈ ಆಲೋಚನೆಗಳು, ಈ ಸಂಕಲ್ಪಗಳು ವ್ಯರ್ಥವಾಗಿದ್ದಾವೆ ಅಂತಂದ್ರೆ ಅದರಿಂದ ಪ್ರಯೋಜನ ಏನು ಸ್ವಯಂಗೂ ಕೂಡ ಇಲ್ಲ, ಅಥವಾ ಯಾವ ಪರಿಸ್ಥಿತಿ ಬಗ್ಗೆ ನಾನು ಯೋಚನೆ ಮಾಡ್ತಾ ಇದ್ದೀನಿ ಆ ಪರಿಸ್ಥಿತಿಯಿಂದನೂ ಕೂಡ ಏನು ಲಾಭ ಇಲ್ಲ, ವ್ಯರ್ಥವಾಗಿ ನಮ್ಮ ವಿಚಾರಗಳು ನಡೀತಾ ಇದ್ದಾವೆ. ಅಂತಂದ್ರೆ ಆ, ಯಾರೋ ಒಬ್ರು ವ್ಯಕ್ತಿ ಒಂದ್ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ, ಅವರನ್ನ ನೋಡ್ಬಿಟ್ಟು ಇವ್ರು ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ, ಇವ್ರು ಈ ರೀತಿ ಮಾಡಬಾರ್ದಾಗಿತ್ತಲ್ವಾ, ಅಥವಾ ಏನೋ ಒಂದು ಪರಿಸ್ಥಿತಿ ಬಂತು, ಈ ಪರಿಸ್ಥಿತಿ ಯಾಕೆ ಇವಾಗ್ಲೇ ಬಂತು, ನನ್ಗೆ ಯಾಕೆ ಬಂತು, ಸೊ ಎಲ್ರಿಗೂ ಈ ಪರಿಸ್ಥಿತಿ ಇಲ್ವಲ್ಲ, ನನಗ್ ಮಾತ್ರ ಯಾಕೆ ಈ ಪರಿಸ್ಥಿತಿ ಪದೇ ಪದೇ ಬರುತ್ತೆ ಅಂತಂದ್ರೆ ಯಾವುದೇ ಪರಿಸ್ಥಿತಿ ಆಗಿರ್ಬೋದು ಅಥವಾ ಹೊರಗಡೆ ಇರುವಂತಹ ನೈಸರ್ಗಿಕ ಬದಲಾವಣೆಗಳಿರ್ಬೋದು ಅಥವಾ ವ್ಯಕ್ತಿಗಳು, ಅವರ ವ್ಯವಹಾರ, ಅವರ ನಡವಳಿಕೆ ಇರ್ಬೋದು, ಇದೆಲ್ಲದರ ಮೇಲೆ ನಾನು ಯೋಚನೆ ಮಾಡ್ತಾ ಇದ್ದೀನಿ, ಇದೆಲ್ಲದರ ಮೇಲೆ ಯಾವುದೇ ನಿಯಂತ್ರಣ ಇಲ್ಲ ನಂದು, ಆದ್ರೂ ನಾನು ಯೋಚನೆ ಮಾಡ್ತಾ ಇದ್ದೀನಿ ಅಂತಂದ್ರೆ ಇದೆಲ್ಲಾನು ವ್ಯರ್ಥದಲ್ಲಿ ಏನಾಗ್ತಾ ಇದೆ, ವ್ಯರ್ಥ ಆಲೋಚನೆಗಳಲ್ಲಿ ಇದೆಲ್ಲಾನು ಕೌಂಟ್ ಆಗ್ತಾ ಇದೆ. ಸೊ ನಾವು ವಿಚಾರ ಮಾಡುವಂತಹ ದಿನನಿತ್ಯದ ಏನು ಸುಮಾರು ಅಂದಾಜು ಅರವತ್ತು ಸಾವಿರ ಆಲೋಚನೆಗಳನ್ನ ನಮ್ಮ ಮನಸ್ಸು ರಚನೆ ಮಾಡುತ್ತಲ್ವಾ, ಅದರಲ್ಲಿ ಸುಮಾರು ಎಪ್ ಎಂಬತ್ತೈದು ಪ್ರತಿಶತ ವ್ಯರ್ಥ ವಿಚಾರಗಳೇ ಇರ್ತವೆ. ಅಂತಂದ್ರೆ ಯೋಚನೆ ಮಾಡಿ ಎಲ್ಲಾನು ವ್ಯರ್ಥವಾಗಿನೇ ಹೋಗ್ತಾ ಇದೆ, ನಮ್ಮ ಸಮಯ ಸಂಕಲ್ಪಗಳು ವ್ಯರ್ಥದಲ್ಲಿ ಹೋಗ್ತಾ ಇದಾವೆ. ಇನ್ನು ಉಳಿದ ಹದಿನೈದು ಪ್ರತಿಶತದಲ್ಲಿ ಅದರಲ್ಲಿ ಶುದ್ಧ ಸಂಕಲ್ಪಗಳ ಪರಿ ಪ್ರತಿಶತ ಎಷ್ಟಿದೆ, ಪರ್ಸೆಂಟೇಜ್ ಎಷ್ಟಿದೆ, ನಕಾರಾತ್ಮಕವಾದ ವಿಚಾರಗಳ ಪರ್ಸೆಂಟೇಜ್ ಎಷ್ಟಿದೆ ಮತ್ತು ತಟಸ್ಥವಾಗಿರುವಂತಹ ವಿಚಾರಗಳ ಪರ್ಸೆಂಟೇಜ್ ಎಷ್ಟಿದೆ, ಇದನ್ನ ನಾವು ಯೋಚನೆ ಮಾಡಿದರೆ ನಮಗೆ ಅರ್ಥ ಆಗುತ್ತೆ. ಹಾಗಿದ್ರೆ ನಾವು ಎಷ್ಟು ಕಡಿಮೆ ಪ್ರಮಾಣದಲ್ಲಿ ಶ್ರೇಷ್ಠ ಸಂಕಲ್ಪಗಳನ್ನ ರಚನೆ ಮಾಡ್ತಾ ಇದ್ದೀವಿ. ಹಾಗಿದ್ರೆ ನಮ್ಮ ಭಾಗ್ಯ ಹೇಗೆ ರೂಪುಗೊಳ್ಳುತ್ತೆ? ನಾವ್ ಯಾವಾಗ್ಲೂ ಕೂಡ ನಮ್ಮ ಭಾಗ್ಯದಲ್ಲಿ ಎಲ್ಲಾನು ಚೆನ್ನಾಗಿರ್ಬೇಕು, ನನ್ನ ಆರೋಗ್ಯ ಚೆನ್ನಾಗಿರ್ಬೇಕು, ನಮ್ಮ ಸಂಬಂಧಗಳು ಚೆನ್ನಾಗಿರ್ಬೇಕು, ಹಣ ಯಾವಾಗ್ಲೂ ಕೂಡ ಸರಾಗವಾಗಿ ನಮ್ಮ ಜೀವನದಲ್ಲಿ ಹರಿದು ಬರ್ಬೇಕು, ಅಥವಾ ಮಾಡೋ ಪ್ರತಿಯೊಂದು ಕೆಲ್ಸನೂ ಯಶಸ್ಸನ್ನ ಗಳಿಸ್ಬೇಕು ಅಂತ ನಾವು ಇಷ್ಟೊಂದು ಶ್ರೇಷ್ಠವಾಗಿ ಇಷ್ಟಪಡ್ತೀವಿ ನಮ್ಮ ಭಾಗ್ಯವನ್ನ. ಆದ್ರೆ ಸೊ ನಮ್ಮ ಭಾಗ್ಯ ಯಾವುದರಿಂದ ನಿರ್ಮಾಣ ಆಗ್ತಾ ಇದೆ ಅದ್ರ ಕಡೆನೆ ನಮ್ಗೆ ಗಮನ ಇಲ್ಲ. ನಮ್ಮ ಆಲೋಚನೆಗಳೇ ಇಷ್ಟೊಂದು ಪರ್ಸೆಂಟೇಜ್ ಅಲ್ಲಿ ವ್ಯರ್ಥವಾಗಿ ಹೋಗ್ತಾ ಇದೆ ಅಂತಂದ್ರೆ, ಶುದ್ಧ ಸಂಕಲ್ಪಗಳ ರಚನೆ ತುಂಬಾ ಕಡಿಮೆ ಅಂತಂದ್ರೆ, ಸೊ ಶ್ರೇಷ್ಠ ಸಂಕಲ್ಪಗಳು ಅಥವಾ ಶ್ರೇಷ್ಠ ಕರ್ಮಗಳು ಹೇಗಾಗ್ತವೆ ಹಾಗಿದ್ರೆ? ಸೊ ಹಾಗಿದ್ರೆ ಏನ್ ಮಾಡ್ಬೇಕಾಗಿದೆ?
ಸೊ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನಾಗಿದೆ ಅಂತಂದ್ರೆ, ನಾವ್ ಯಾವಾಗ್ಲೂ ಏನ್ ಹೇಳ್ತೀವಿ ಅಂತಂದ್ರೆ, ನಾನು ಯಾವ ರೀತಿ ಯೋಚನೆ ಮಾಡ್ತಾ ಇದ್ದೀನಲ್ವಾ ಅದಕ್ಕೆ ಕಾರಣ ಹೊರಗಡೆ ತೋರಿಸ್ತೀವಿ ನಾವು. ಆ ಪರಿಸ್ಥಿತಿನೇ ಹಂಗಿತ್ತು, ಅಫ್ಕೋರ್ಸ್ ಅದೇ ರೀತಿ ಯೋಚನೆ ಮಾಡ್ಬೇಕಾಗುತ್ತಲ್ವಾ, ಅವ್ರ ವ್ಯವಹಾರನೇ ಹಾಗಿತ್ತು, ಮತ್ತೆ ನಾನು ಹಾಗೆ ಯೋಚನೆ ಮಾಡ್ಬೇಕಾಗುತ್ತಲ್ವಾ, ಅದೇ ರೀತಿ ಥಿಂಕ್ ಮಾಡ್ಬೇಕಾಗುತ್ತಲ್ವಾ. ವಸ್ತುಗಳು, ವ್ಯಕ್ತಿಗಳು ಅಥವಾ ಸಂದರ್ಭಗಳು ನಮ್ಮ ಸಂಕಲ್ಪಗಳಿಗೆ ಆಧಾರ. ಅಂದ್ರೆ ಅವರು ಆ ರೀತಿ ಸಂಕಲ್ಪವನ್ನ ತರಿಸ್ತಾ ಇದ್ದಾರೆ ನನ್ನಲ್ಲಿ ಅನ್ನೋ ರೀತಿ ನಾವು ಮಾತಾಡ್ತೇವೆ. ಆದ್ರೆ ವಾಸ್ತವಿಕ ಸತ್ಯ, ನಮ್ಮ ಸಂಕಲ್ಪಗಳನ್ನ ನಾವೇ ರಚನೆ ಮಾಡ್ತಾ ಇದ್ದೇವೆ, ನಾವೇ ಸೃಷ್ಟಿ ಮಾಡ್ತಾ ಇದ್ದೇವೆ. ಪರಿಸ್ಥಿತಿ ಹೇಗಿದೆ, ಸನ್ನಿವೇಶ ಹೇಗಿದೆ, ವ್ಯಕ್ತಿಗಳ ವ್ಯವಹಾರ ಹೇಗಿದೆ, ಅವರ ಮಾತುಗಳು ಹೇಗಿದೆ, ಇದೆಲ್ಲ ಹೊರಗಡೆ ಒಂದು ಪ್ರಚೋದನೆ ಅಷ್ಟೇನೆ ನಮ್ಗೆ. ಅದನ್ನ ನೋಡ್ಬಿಟ್ಟು ನಾವು ಅದಕ್ಕೆ ಹೇಗೆ ಪ್ರತಿಕ್ರಿಯೆ ನೀಡ್ತಾ ಇದೀವಿ ಅನ್ನೋದನ್ನ ಸಂಪೂರ್ಣವಾಗಿ ನಾವೇ ಆಯ್ಕೆ ಮಾಡ್ಬಿಟ್ಟು ನಮ್ಮ ಸಂಕಲ್ಪಗಳನ್ನ ರಚನೆ ಮಾಡ್ತಾ ಇದೀವಿ. ಸೊ ಉದಾಹರಣೆಗೆ ಒಂದು ಯಾವ್ದೋ ಘಟನೆ ಘಟಿಸ್ತಾ ಇದೆ, ಒಂದು ಸಮಸ್ಯೆ ಬಂತು, ಪರಿವಾರದಲ್ಲಿ ನಾಲ್ಕು ಜನ ಇದ್ದೇವೆ. ಆ ಸಮಸ್ಯೆನ ಒಬ್ಬ ಒಬ್ರು ವ್ಯಕ್ತಿ ಹೇಗ್ ನೋಡ್ತಾರೆ, ಅಯ್ಯೋ ಇಷ್ಟೊಂದು ದೊಡ್ಡ ಸಮಸ್ಯೆ ಬಂದ್ಬಿಡ್ತಲ್ಲ, ಏನ್ ಮಾಡೋದು ಇವಾಗ ಅಂತ ಭಯ ಪಡ್ತಾರೆ, ಗಾಬರಿಗೊಳಗಾಗ್ತಾರೆ. ಅದೇ ಪರಿವಾರದ ಇನ್ನೊಬ್ಬ ವ್ಯಕ್ತಿ, ಹಾ ಆಯ್ತು ಸಮಸ್ಯೆ ಎಲ್ರಿಗೂ ಬರ್ತಾವಲ್ವಾ, ನಮ್ಗೂ ಬಂದಿದೆ ಅಂತ ಹೇಳ್ಬಿಟ್ಟು ತಗೊಳ್ತಾ ಇದ್ದಾರೆ. ಮೂರನೇ ವ್ಯಕ್ತಿ, ಇದೇನ್ ಸಮಸ್ಯೆ ಇದೆ, ಇಷ್ಟು ಚಿಕ್ಕ ಮಾತಿಗೆಲ್ಲ ಸಮಸ್ಯೆ ಅಂತ ಹೇಳಲಿಕ್ಕಾಗುತ್ತಾ ಅಂತ ಹೇಳ್ತಾರೆ. ನಾಲ್ಕನೇ ವ್ಯಕ್ತಿ, ಇದು ಸಮಸ್ಯೆನಾ, ಇದು ಅದು ಇದು ಒಂದು ಮಾತಾ ಅಂತ ಹೇಳ್ಬಿಟ್ಟು ಅವ್ರಿಗೆ ಏನು ಅಲ್ವೇ ಅಲ್ಲ ಅದು. ಅಂತಂದ್ರೆ ಸಮಸ್ಯೆ ಅಷ್ಟೇನೆ, ಅದರ ಗಾತ್ರ ಅಷ್ಟೇನೆ, ಆದ್ರೆ ಅದನ್ನ ಪ್ರತಿ ನೋಡ್ಬಿಟ್ಟು ಪ್ರತಿಕ್ರಿಯಿಸ್ತಿರುವಂತಹ ಈ ನಾಲ್ಕು ಜನರದು ಅಭಿಪ್ರಾಯ ಪ್ರತಿಕ್ರಿಯೆ ಏನಾಗಿದೆ, ಒಬ್ಬರದು ತುಂಬಾ ದೊಡ್ಡದಾಗಿ ಪ್ರತಿಕ್ರಿಯಿಸ್ತಾ ಇದ್ದಾರೆ, ಕೆಲವೊಂದು ಆ ಅಷ್ಟೇ ಅಂತ ಹೇಳ್ತಾ ಇದ್ದಾರೆ, ಕೆಲವೊಬ್ರು ಇದು ಏನು ಅಲ್ವೇ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂತಂದ್ರೆ ಇದರಿಂದ ಏನ್ ಅರ್ಥ ಆಗ್ತಾ ಇದೆ ನಮ್ಗೆ? ಪರಿಸ್ಥಿತಿಗಳು, ಸನ್ನಿವೇಶಗಳು, ವ್ಯಕ್ತಿಗಳು, ಅವರ ಮಾತುಗಳು ಹೊರಗಡೆ ಇದ್ದಾವೆ, ಅವುಗಳಿಗೆ ನಾವು ಹೇಗೆ ಪ್ರತಿಕ್ರಿಯೆ ನೀಡ್ತಾ ಇದೀವಿ ಅವುಗಳನ್ನ ನೋಡಿ ನಾವು ನಮ್ಮ ಸಂಕಲ್ಪಗಳನ್ನ ಏನ್ ಮಾಡ್ತಾ ಇದೀವಿ, ರಚನೆ ಮಾಡ್ತಾ ಇದ್ದೇವೆ, ಅಂತಂದ್ರೆ ಆಯ್ಕೆ ಮಾಡ್ತಾ ಇದ್ದೇವೆ. ನಮ್ಮ ಸಂಕಲ್ಪಗಳು ನಾವೇನು ನಂಬಿದ್ದೇವೆ, ನಮ್ಮ ನಂಬಿಕೆಗಳ ಆಧಾರದ ಮೇಲೆ ರಚನೆ ಆಗ್ತವೆ. ನಮ್ಮ ಸಂಕಲ್ಪಗಳು ನಮ್ಮ ಭೂತಕಾಲದಲ್ಲಿ ನಾವೇನು ಅನುಭವವನ್ನ ಹೊಂದಿದ್ದೇವೆ ಆ ಅನುಭವಗಳ ಆಧಾರದ ಮೇಲೆ ರಚನೆ ಆಗ್ತವೆ. ನಮ್ಮ ಸಂಕಲ್ಪಗಳು ದಿನನಿತ್ಯ ನಾವು ಏನು ಕಂಟೆಂಟ್ ಮಾಹಿತಿಯನ್ನ ಓದುತ್ತಾ ಇದ್ದೇವೆ, ಕೇಳ್ತಾ ಇದ್ದೇವೆ, ನೋಡ್ತಾ ಇದ್ದೇವೆ, ಇವುಗಳ ಆಧಾರದ ಮೇಲೆ ನಮ್ಮ ಸಂಕಲ್ಪಗಳೇನಾಗ್ತವೆ, ನಿರ್ಮಾಣ ಆಗ್ತವೆ. ಸೊ ಒಟ್ಟಾರೆಯಾಗಿ ಹೇಳೋದಾದ್ರೆ ನಮ್ಮ ಸಂಕಲ್ಪಗಳನ್ನ ನಾವೇ ಆಯ್ಕೆ ಮಾಡಿ ರಚನೆ ಮಾಡ್ತೇವೆ. ಆಟೋಮೆಟಿಕ್ ಆಗಿ ಅಥವಾ ಇನ್ನೊಬ್ಬ ವ್ಯಕ್ತಿಯಿಂದ, ಸನ್ನಿವೇಶದಿಂದ, ಘಟನೆಗಳಿಂದ ಸಂಕಲ್ಪಗಳು ತಂತಾನೆ ಉತ್ಪತ್ತಿ ಆಗೋದಿಲ್ಲ. ನಾವೇನೆ ಒಂದು ನಮ್ಮ ಮನಸ್ಸಿನಲ್ಲಿ ಈ ಸಂಕಲ್ಪಗಳನ್ನ ಆಯ್ಕೆ ಮಾಡಿ ರಚನೆ ಮಾಡ್ತಾ ಇದ್ದೇವೆ. ಯಾಕೆಂತಂದ್ರೆ ಏನಾದ್ರೂ ಸನ್ನಿವೇಶಗಳೇ ನಮ್ಮಲ್ಲಿ ಸಂಕಲ್ಪಗಳನ್ನ ತರ್ತಾ ಇದಾವೆ ಅಂತಂದ್ರೆ ನಾಲ್ಕು ಜನ ವ್ಯಕ್ತಿಗಳ ಮನಸ್ಸಿನಲ್ಲಿ ಕೂಡ ಸೇಮ್ ಸಂಕಲ್ಪಗಳು ಬರ್ಬೇಕಾಗಿತ್ತಲ್ವಾ. ಒಬ್ರಿಗೆ ಯಾಕೆ ಅದು ದೊಡ್ಡದಾಗಿ ಕಾಣಿಸ್ತು, ಇನ್ನೊಬ್ರಿಗೆ ಅದು ಪರಿಸ್ಥಿತಿನೇ ಅಲ್ಲ ಅಂತ ಅನಿಸ್ತು, ಇನ್ನೊಬ್ರಿಗೆ ಅದು ಚಿಕ್ಕ ಸನ್ನಿವೇಶ ಅಂತ ಅನಿಸ್ತು ಅಲ್ವಾ. ಇದರಿಂದ ಏನ್ ಸಿದ್ಧ ಆಗುತ್ತೆ ಅಂತಂದ್ರೆ ಪರಿಸ್ಥಿತಿಗಳು ಅವುಗಳು ಬರೋ ಟೈಮ್ಗೆ ಬರ್ತಾ ಇದಾವೆ, ಅವುಗಳು ಇದ್ದ ಹಾಗೆ ಇದ್ದಾವೆ. ಆದ್ರೆ ನಾವು ಅವುಗಳನ್ನ ಅವುಗಳನ್ನ ನೋಡ್ಬಿಟ್ಟು ಹೇಗೆ ಪ್ರತಿಕ್ರಿಯಿಸ್ತಾ ಇದ್ದೀವಿ, ಹೇಗೆ ನಾವು ಸಂಕಲ್ಪ ರಚನೆ ಮಾಡ್ತಾ ಇದ್ದೀವಿ ಅನ್ನೋದು ನಾವು ಇವುಗಳನ್ನ ರಚನೆ ಸೃಷ್ಟಿ ಮಾಡ್ತಾ ಇದೀವಿ ಅಂತ ಸಿದ್ಧ ಆಗುತ್ತೆ.
ಸೊ ನಮ್ಮ ಈ ಸಂಕಲ್ಪಗಳು ಸೊ ಸೇರ್ಬಿಟ್ಟು ನಮ್ಮ ಭಾವನೆಗಳು ತಯಾರಾಗ್ತಾ ಇದ್ದಾವೆ. ಅಂತಂದ್ರೆ ನಾನಿವತ್ತು ಯಾವ ರೀತಿ ಅನುಭವ ಮಾಡ್ತಾ ಇದ್ದೀನಿ, ಕೆಲವೊಂದ್ಸಲ ಆ ಏನು ಫೇಲ್ ಆಗ್ಬಿಟ್ಟೆ ಅಂತ ಅನುಭವ ಮಾಡ್ತಾ ಇದ್ದೀನಿ, ಕೆಲವೊಂದ್ಸಲ ಸಫಲತೆಯನ್ನ ಪಡೆದೆ ಅಂತ ಖುಷಿಯ ಅನುಭವ ಮಾಡ್ತಾ ಇದ್ದೀನಿ, ಕೆಲವೊಂದ್ಸಲ ಬೇಸರದ ಅನುಭವ ಮಾಡ್ತಾ ಇದ್ದೀನಿ, ಕೆಲವೊಂದ್ಸಲ ಶಾಂತಿಯ ಅನುಭವ ಮಾಡ್ತಾ ಇದ್ದೀನಿ, ಕೆಲವೊಂದ್ಸಲ ಎನ್ಲೈಟನ್ಡ್ ಏನೋ ನನಗೆ ಅರಿವಾಯಿತು ಅಂತ ಹೇಳ್ಬಿಟ್ಟು ನಾನು ಅನುಭವ ಮಾಡ್ತಾ ಇದ್ದೀನಿ, ಕೆಲವೊಂದ್ಸಲ ಕೃತಜ್ಞತೆಯ ಭಾವನೆಯನ್ನ ಅನುಭವ ಮಾಡ್ತಾ ಇದ್ದೀನಿ. ಈ ರೀತಿ ಅನೇಕ ಭಾವನೆಗಳನ್ನ ನಾವು ದಿನನಿತ್ಯ ಅನುಭವ ಮಾಡ್ತೇವೆ. ಸೊ ಕೆಲವೊಂದ್ಸಲ ನಮ್ಗೆ ಬೇಜಾರಾಗ್ತಿರುತ್ತೆ, ನೋವಾಗ್ತಿರುತ್ತೆ, ಬೇಸರ ಆಗ್ತಿರುತ್ತೆ. ಅವಾಗ ನಾವು ಆ ಭಾವನೆಗಳನ್ನ ಬದಲಾವಣೆ ಮಾಡ್ಬೇಕು ಅಂತ ಪ್ರಯತ್ನ ಮಾಡ್ತೇವೆ, ಆದ್ರೂ ಆಗೋದಿಲ್ಲ. ಯಾಕೆ ಅಂತಂದ್ರೆ ನಾವು ಭಾವನೆಗಳನ್ನ ಬದಲಾವಣೆ ಮಾಡ್ಬೇಕು ಅಂತಂದ್ರೆ ಭಾವನೆಗಳ ಲೆವೆಲಲ್ಲಿ ನಾವು ಕೆಲಸ ಮಾಡ್ಲಿಕ್ಕಾಗಲ್ಲ, ಸಂಕಲ್ಪಗಳ ಲೆವೆಲಲ್ಲಿ ನಾನು ಹೋಗ್ಬೇಕಾಗುತ್ತೆ. ಎಂತ ಸಂಕಲ್ಪ ಮಾಡ್ತಾ ಇದ್ದೀನಿ ಅಂತ ಚೆಕ್ ಮಾಡ್ಬಿಟ್ಟು ಆ ಸಂಕಲ್ಪವನ್ನ ನಾನು ಯಾವ ರೀತಿ ಅನುಭವ ಮಾಡ್ಬೇಕಂತ ಇಷ್ಟಪಡ್ತೀನಲ್ಲ ಆ ರೀತಿಯ ಸಂಕಲ್ಪಗಳನ್ನ ನಾನು ರಚಿಸ್ಬೇಕಾಗುತ್ತೆ. ಉದಾಹರಣೆಗೆ ನನ್ಗೆ ಯಾರಾದ್ರೂ ಗಿಫ್ಟ್ ಕೊಟ್ಟಿದ್ದಾರೆ, ಆ ಗಿಫ್ಟ್ ತುಂಬಾ ಚೆನ್ನಾಗಿದೆ, ಅದನ್ನ ನೋಡ್ತಾ ನಾನು ಸಂಕಲ್ಪ ಮಾಡ್ತಾ ಇದ್ದೀನಿ, ಈ ಗಿಫ್ಟ್ ಎಷ್ಟು ಚೆನ್ನಾಗಿದೆ ಅಲ್ವಾ, ನನ್ಗೆ ಏನ್ ಇಷ್ಟ ಆಗಿತ್ತೋ ಅದನ್ನೇ ನನ್ನ ಫ್ರೆಂಡು ಅಥವಾ ಯಾರು ಕೊಟ್ಟಿದ್ದಾರೆ ಅವರು ಅವ್ರು ನೋಡಿ ನನ್ನ ಆಯ್ಕೆಯನ್ನ ಅರಿತುಕೊಂಡು ತಿಳಿದುಕೊಂಡು ಇಂಥ ಚೆನ್ನಾಗಿರೋ ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ, ಎಷ್ಟು ಉದಾರವಾದ ಹೃದಯ ಅಲ್ವಾ ಅವ್ರದ್ದು ಅಂತ ಹೇಳ್ಬಿಟ್ಟು ನನ್ನ ಸಂಕಲ್ಪ ರಚನೆ ಮಾಡ್ತಾ ಇದ್ದೀನಿ. ಅವಾಗ ಏನ್ ಅನುಭವ ಮಾಡ್ತಾ ಇದ್ದೀನಿ ನಾನು? ಒಂದು ಕೃತಜ್ಞತೆಯ ಅಥವಾ ಒಂದು ಪ್ರೀತಿ, ನಮ್ಮನ್ನ ಅವ್ರು ಎಷ್ಟು ನಮ್ಮ ಬಗ್ಗೆ ಎಷ್ಟು ಕಾಳಜಿ ಇದೆ ಅಲ್ವಾ ಅವ್ರಿಗೆ ಅಂತ ಹೇಳ್ಬಿಟ್ಟು ಒಂದು ಕಾಳಜಿಯ, ಪ್ರೀತಿಯ ಅಥವಾ ಒಂದು ಕೃತಜ್ಞತೆಯ ಅನುಭವ, ಫೀಲಿಂಗ್ ಅನ್ನ, ಭಾವನೆಯನ್ನ ನಾನು ಅನುಭವ ಮಾಡ್ತಾ ಇದ್ದೀನಿ. ಮತ್ತೆ ನಾನೇನಾದ್ರೂ ಯಾವುದೋ ಒಂದು ಆ, ಕಹಿ ಘಟನೆ ಬಗ್ಗೆ ನೆನಪು ಮಾಡ್ಕೊಳ್ತಾ ಇದ್ದೀನಿ. ಒಬ್ರು ನನ್ಗೆ ತುಂಬಾ ಅಹಂಕಾರದಲ್ಲಿ ಬಂದ್ಬಿಟ್ಟು ಬೈದ್ರು ಅಥವಾ ಮಾತನಾಡಿದ್ರು. ಸೊ ಆ ಮಾತುಗಳನ್ನ ನಾನು ಆ ಮಾತುಗಳ ಬಗ್ಗೆ ವಿಚಾರ ಮಾಡ್ತಾ ಇದ್ದೀನಿ. ಅವ್ರಿಗೆ ಎಷ್ಟು ಆ, ಏನು ಕೋಪ ಬಂದ್ಬಿಟ್ಟು ನನ್ನ ಬಗ್ಗೆ ಆ ರೀತಿ ಎಲ್ಲ ಮಾತಾಡಿದ್ರಲ್ವಾ, ಈ ರೀತಿ ಈ ರೀತಿ ಎಲ್ಲ ಹೇಳ್ತಾರಲ್ವಾ ಅಂತ ಹೇಳ್ಬಿಟ್ಟು ಅವಾಗ ಒಂದೊಂದ್ಸಲ ನಾನು ಏನ್ ವಿಚಾರ ಮಾಡ್ತಾ ಇದ್ದೀನಿ ಆ ಭಾವನೆ ಅಂತಂದ್ರೆ ಅವ್ರು ನನ್ನ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ರು ಅಂತ ಹೇಳ್ಬಿಟ್ಟು ನಾನು ವಿಚಾರ ಮಾಡ್ತಾ ಇದ್ರೆ ನನ್ಗೆ ಬೇಸರ ಆಗುತ್ತೆ. ಅಥವಾ ಅವ್ರ ಅಹಂಕಾರದಲ್ಲಿ ಬಂದ್ಬಿಟ್ಟು ಈ ರೀತಿ ಮಾತಾಡ್ತಾ ಇದ್ರಲ್ಲ ಅಂತ ಹೇಳ್ಬಿಟ್ಟು ನಾನು ಅನ್ಕೊಂಡ್ರೆ ನನ್ಗೆ ಕೋಪ ಬರುತ್ತೆ. ನನ್ನ ವಿಚಾರಗಳೇನಿದಾವೆ ಅದೇ ರೀತಿಯ ಭಾವನೆ ನಂದು ರಚನೆ ಆಗುತ್ತೆ, ಅದರ ಅನುಭವ ನಾನು ಮಾಡ್ತೇನೆ. ಸೊ ಅಥವಾ ಇನ್ನು ಕೆಲವೊಂದ್ಸಲ ನಮ್ಗೆ ಏನಾದ್ರೂ ಇಷ್ಟವಾಗಿರೋ ಚಾಕ್ಲೇಟ್ ಅಂತಂದ್ರೆ ನಮ್ಗೆ ಇಷ್ಟ ಅಂತಂದ್ರೆ ಅದು ಯಾರಾದ್ರೂ ನಮ್ಗೆ ದೊಡ್ಡದಾಗಿರೋ ಚಾಕ್ಲೇಟ್ ತಂದು ಕೊಟ್ರು ಅಂತಂದ್ರೆ ಅದನ್ನ ಓಪನ್ ಮಾಡ್ಬೇಕಾದ್ರೆ ನಾವು ಥಾಟ್ ಕ್ರಿಯೇಟ್ ಮಾಡ್ತೀವಲ್ವಾ, ನನ್ಗೆ ಇಷ್ಟ ಆಗಿರೋ ಚಾಕ್ಲೇಟ್ ಇದೆ ಅಲ್ವಾ ಇದು ಅಂತ ಹೇಳ್ಬಿಟ್ಟು ಅದನ್ನ ತಿನ್ಬೇಕಾದ್ರೆ ಎಷ್ಟು ಡೆಲಿಷಿಯಸ್ ಆಗಿದೆ, ಸ್ವಾದಿಷ್ಟವಾಗಿದೆ ಅಲ್ವಾ, ನನ್ನ ಫೇವ್ರೆಟ್, ನನ್ಗೆ ಹೆಂಗ್ ಟೇಸ್ಟ್ ಇಷ್ಟ ಬೇಕೋ ಹಾಗೆ ಇದೆ ಅಲ್ವಾ ಇದು ಅಂತ ನಾನು ಸಂಕಲ್ಪ ಕ್ರಿಯೇಟ್ ಮಾಡ್ತಾ ಇದ್ರೆ ಏನ್ ಅನುಭವ ಆಗುತ್ತೆ? ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅಂತಂದ್ರೆ ಸಂತುಷ್ಟತೆಯ ಅನುಭವ ಆಗುತ್ತೆ, ಒಂದು ಖುಷಿಯ ಅನುಭವ ಆಗುತ್ತೆ ಅಲ್ವಾ. ನನ್ನ ಥಾಟ್ ಹೇಗಿರುತ್ತೆ ಅದೇ ರೀತಿಯ ಫೀಲಿಂಗ್ ಕ್ರಿಯೇಟ್ ಆಗುತ್ತೆ. ನನ್ನ ಭಾವನೆಗಳನ್ನ ನಾನು ಬದಲಾವಣೆ ಮಾಡ್ಬೇಕು ಅಂತಂದ್ರೆ ನನ್ನ ವಿಚಾರಗಳನ್ನ, ನನ್ನ ಆಲೋಚನೆಗಳನ್ನ ನಾನು ಬದಲಾವಣೆ ಮಾಡಿದ್ರೆ ಯಾವ ರೀತಿಯ ಸಂಕಲ್ಪಗಳು ಆ ರೀತಿಯ ಆ ರೀತಿಯ ಭಾವನೆಗಳು. ಸೊ ಈ ಭಾವನೆಗಳು ಹೋಗ್ತಾ ಹೋಗ್ತಾ ಯಾವ ವ್ಯಕ್ತಿಯ ಬಗ್ಗೆ, ಯಾವ ಪರಿಸ್ಥಿತಿಯ ಬಗ್ಗೆ, ಯಾವ ವಸ್ತುವಿನ ಬಗ್ಗೆ ನನ್ನ ಭಾವನೆಗಳು ಹೇಗಿರ್ತಾವಲ್ವ, ಈ ಅನೇಕ ಭಾವನೆಗಳು ಸೇರಿ ನನ್ನ ಮನೋಭಾವ ಉತ್ಪತ್ತಿಯಾಗುತ್ತೆ. ಅಂತಂದ್ರೆ ನಮ್ಮ ವರ್ತನೆ, ಅಥವಾ ಇದಕ್ಕೆ ಇಂಗ್ಲಿಷ್ನಲ್ಲಿ ಆಟಿಟ್ಯೂಡ್ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನಮ್ಮ ಆಟಿಟ್ಯೂಡ್ ಹೇಗಿರುತ್ತಲ್ವ ಹಾಗೆ ನಮ್ಮ ಕ್ರಿಯೆಗಳಿರ್ತವೆ. ಅಂತಂದ್ರೆ ಒಬ್ಬ ವ್ಯಕ್ತಿಯನ್ನ ನೋಡಿದ್ರೆ ನಮ್ಮ ಮನೋಭಾವ ಏನಿದೆ, ಅಯ್ಯೋ ಇವರ ತುಂಬಾ ಇರಿಟೇಟಿವ್ ಅಪ್ಪ, ಅಯ್ಯೋ ಇವರ ತುಂಬಾ ಫ್ರೆಂಡ್ಲಿ ಇವರು, ಓ ಇವರ ಸೊ ತುಂಬಾ ಕೋಆಪರೇಟಿವ್ ಇವರು ಅಂತ ಹೇಳ್ಬಿಟ್ಟು ಈ ರೀತಿ ನಮ್ಮ ಮನೋಭಾವ, ಇನ್ನೊಬ್ಬರ ಪ್ರತಿ ನಮ್ಮ ಆಟಿಟ್ಯೂಡ್ ಏನಿದೆ, ಸೊ ಅದು ಯಾ ಹೇಗೆ ನಿರ್ಮಾಣ ಆಯ್ತು, ಅವ್ರ ಬಗ್ಗೆ ನನ್ಗೆ ಏನ್ ಭಾವನೆಗಳಿದ್ವು, ಅವ್ರ ಬಗ್ಗೆ ನನ್ಗೆ ಏನ್ ವಿಚಾರಗಳಿದ್ವು, ಆ ವಿಚಾರಗಳಿಂದ ಆ ಭಾವನೆಗಳಿಂದ ನನ್ನ ಮನೋಭಾವನೆ ಏನಾಯ್ತು, ನಿರ್ಮಾಣ ಆಗಿದೆ. ಸೊ ನನ್ನ ಮನೋಭಾವನೆ ಅಥವಾ ವರ್ತನೆ ಅವರ ಪ್ರತಿಯಾಗಿ ಕ್ರಿಯೇಟ್ ಆಯ್ತು. ಸೊ ಅಂತಂದ್ರೆ ಕೆಲವೊಂದ್ಸಲ ನೋಡಿ, ನಾವು ಹೇಳ್ಬೇಕಾದ್ರೆ ಯಾರ ಮೇಲಾದ್ರೂ ನಮ್ಗೆ ನಂಬಿಕೆ ಇದೆ, ಸೊ ಅವ್ರು ಯಾವಾಗ್ಲೂ ಕೂಡ ಹಾನೆಸ್ಟ್ ಆಗಿ ನಡೆದುಕೊಳ್ತಾರೆ, ನಾವು ಹೇಳಿರುವಂತಹ ಮಾತುಗಳನ್ನ ಅವ್ರು ಹೇಳಿರುವಂತಹ ಮಾತುಗಳಿಗೆ ಅನುಗುಣವಾಗಿ ಕರೆಕ್ಟ್ ಆದ ಸಮಯದಲ್ಲಿ ಕೆಲಸವನ್ನ ಮಾಡಿ ಮುಗಿಸ್ತಾರೆ ಅಂತಂದ್ರೆ, ಸೊ ನಾವ್ ಅವ್ರಿಗೆ ಏನ್ ಹೇಳ್ತೇವೆ, ಯಾವಾಗ್ಲೂ ಕೂಡ ಅವ್ರ ಬಗ್ಗೆ ಒಂದು ಏನ್ ಭಾವನೆ, ಎಷ್ಟು ಹಾನೆಸ್ಟ್ ಆಗಿದ್ದಾರಲ್ವಾ ಇವರು, ಎಷ್ಟು ಪರ್ಫೆಕ್ಟ್ ಆಗಿ ಅವ್ರ ಕೆಲಸವನ್ನ ಸಮಯದನುಸಾರ ಮುಗಿಸ್ತಾರಲ್ವಾ, ಈ ರೀತಿ ಪದೇ ಪದೇ ಫೀಲ್ ಮಾಡ್ತಾ ಇದೀವಿ ಅಂತಂದ್ರೆ ಸಂಕಲ್ಪ ಮಾಡ್ಬಿಟ್ಟು ಅವ್ರ ಬಗ್ಗೆ ಒಂದು ಪ್ರಾಮಾಣಿಕ ಅಥವಾ ಒಂದು ಒಳ್ಳೆಯ ಭಾವನೆಯನ್ನ ಡಿಸೈಡ್ ಮಾಡ್ತಾ ಇದೀವಿ. ಹೋಗ್ತಾ ಹೋಗ್ತಾ ನಾವು ಅವ್ರ ಬಗ್ಗೆ ಏನ್ ಭಾವನೆ ಇಟ್ಕೊಳ್ತೀವಿ, ಒಂದು ಮನೋಭಾವ ಬೆಳೆಸ್ಕೊಳ್ತೀವಿ, ಇವ್ರಿಗೆ ಯಾವುದೇ ಕೆಲಸ ಕೊಟ್ರೆ ಅವ್ರು ಕರೆಕ್ಟ್ ಆಗಿ ಮಾಡಿ ಮುಗಿಸ್ತಾರೆ ಅಂತ ಹೇಳ್ಬಿಟ್ಟು ಒಂದು ನಂಬಿಕೆಯನ್ನು, ಒಂದು ಮನೋಭಾವನೆಯನ್ನ ನಾವು ನಿರ್ಮಾಣ ಮಾಡ್ಕೊಳ್ತೀವಿ. ಯಾವ್ದಾದ್ರು ಮುಖ್ಯವಾದ ಕೆಲಸ ಬಂದ್ರೆ ನಮ್ ಗಮನ ಹೋಗೋದು ಯಾರ ಕಡೆ, ಅವ್ರ ಕಡೆನೆ. ಹಾ, ಸರಿಯಾದ ವ್ಯಕ್ತಿ ಅಂತಂದ್ರೆ ಇವ್ರೇನೆ. ಸೊ ಕೆಲವೊಂದ್ಸಲ ಈ ರೀತಿ ಮಾತಾಡ್ತಾ ಇರ್ತೀವಿ, ನಾನು ಇರೋದೇ ಹೀಗೆ, ನೀವು ಒಪ್ಕೋತಿದ್ರೆ ಒಪ್ಕೊಳ್ಳಿ, ಬಿಟ್ರೆ ಬಿಡಿ ಅಂತ ಹೇಳ್ಬಿಟ್ಟು ಕೆಲವೊಬ್ರು ಮಾತನಾಡ್ತಿರ್ತಾರಲ್ವಾ. ಅಂದ್ರೆ ಇಲ್ಲಿ ಯಾವ್ದು ಯಾವ ಆಟಿಟ್ಯೂಡ್ ಇದೆ ಅಂದ್ರೆ ನಾನು ಒಂದು ಅಗ್ರೆಸಿವ್ ಆಗಿ ಕೋಪದಲ್ಲಿ ಇರುವಂತಹ ಮನೋಭಾವನೆ, ಅಂದ್ರೆ ಅವ್ರಿಗೆ ಕೋಪ ಇದೆ, ಪದೇ ಪದೇ ಅವ್ರಿಗೆ ನೀವು ಹೀಗಿರ್ಬೇಡಿ ಹಾಗಿರ್ಬೇಡಿ ಅಂತ ಹೇಳ್ತಾ ಇದ್ರೆ ಸೊ ಅವ್ರಿಗೆ ಏನ್ ಅನ್ಸುತ್ತೆ, ನನ್ನ ಬಗ್ಗೆ ಇವ್ರು ಯಾವಾಗ್ಲೂ ಕೂಡ ಈ ರೀತಿ ಜಡ್ಜ್ ಮಾಡ್ತಾರೆ, ಈ ರೀತಿ ಫೀಲ್ ಮಾಡ್ತಾರೆ. ಸೊ ಅದಕ್ಕೆ ಅವರೊಂದು ಕೋಪದಲ್ಲಿ ಮಾತಾಡ್ತಾ ಇದ್ದಾರೆ, ಅಂದ್ರೆ ಕೋಪದಿಂದ ಕೂಡಿರುವಂತಹ ಮನೋಭಾವ. ಸೊ ಈ ರೀತಿ ಒಂದು ಸನ್ನಿವೇಶದ ಬಗ್ಗೆ ಯಾವುದೇ ಒಂದು ಪರಿಸ್ಥಿತಿ, ಓ ಈ ರೀತಿ ಬಂತು ಅಂತಂದ್ರೆ ಇದು ನೆಕ್ಸ್ಟ್ ಹೀಗೆ ಆಗುತ್ತೆ ಅಂದ್ರೆ ಪದೇ ಪದೇ ಅದರ ಅನುಭವ ಮಾಡ್ಬಿಟ್ಟು ಏನ್ ಮಾಡ್ತಾ ಇದೀವಿ, ಒಂದು ಕನ್ಕ್ಲೂಷನ್ ಕೊಡ್ತಾ ಆ ರೀತಿಯ ಮನೋಭಾವನೆಯನ್ನ, ಆಟಿಟ್ಯೂಡ್ ಅನ್ನ ನಾವು ಅದಕ್ಕೆ ಬೆಳೆಸ್ಕೊಳ್ತೇವೆ. ನೋಡಿ, ಯಾರಾದ್ರೂ ಒಂದು ಇಬ್ರು ವ್ಯಕ್ತಿಗಳು ಕೆಲಸ ಮಾಡ್ಲಿಕ್ಕೆ ಒಂದೇ ಕಂಪ್ನಿಗೆ ಹೋಗ್ತಾ ಇದ್ದಾರೆ ಅಂತಂದ್ರೆ ಒಬ್ಬ ವ್ಯಕ್ತಿ ತನ್ನ ಕೆಲಸವನ್ನ ಬಹಳ ಪ್ರೀತಿ ಮಾಡ್ತಾರೆ, ಅವರು ಎಂಜಾಯ್ ಮಾಡ್ತಾರೆ ಆ ಕೆಲಸವನ್ನ. ಪ್ರತಿ ಸಲ ಆಫೀಸ್ಗೆ ಹೋಗ್ಬೇಕಾದ್ರೆ ಅವರು ಓಕೆ ನಾನು ಇವತ್ತು ಈ ಕೆಲಸವನ್ನ ಮಾಡಿ ಮುಗಿಸ್ತೀನಿ, ಇದರಿಂದ ಆ ಏನು ಕಸ್ಟಮರ್ಸ್ಗೆ ಈ ಲಾಭ ಆಗುತ್ತೆ, ನನ್ನ ಸ್ನೇಹಿತರಿಗೆ ನಾನು ಇದೆಲ್ಲ ಹಂಚ್ಕೊಳ್ತೇನೆ, ಈ ನಾಲೆಜನ್ನು ಹಂಚ್ಕೊಳ್ತೇನೆ ಅಂತ ಹೇಳ್ಬಿಟ್ಟು ಅವರು ಅವರ ಕೆಲಸದ ಬಗ್ಗೆ ಈ ರೀತಿಯ ಮನೋಭಾವ ಇಟ್ಕೊಂಡಿದ್ರು, ಆಟಿಟ್ಯೂಡ್ ಇಟ್ಕೊಂಡಿದ್ರು ಅಂತಂದ್ರೆ ಅವ್ರ ಕೆಲಸವನ್ನ ಕೂಡ ಎಂಜಾಯ್ ಮಾಡ್ತಾರೆ, ಇನ್ನೊಬ್ರಿಗೂ ಕೂಡ ಏನ್ ಮಾಡ್ತಾರೆ, ಅವ್ರ ಜ್ಞಾನವನ್ನ ಶೇರ್ ಮಾಡ್ತಾರೆ, ಇನ್ನೊಬ್ರಿಗೆ ಹೆಲ್ಪ್ ಮಾಡ್ತಾರೆ, ಚಾಲೆಂಜಸ್ಗಳನ್ನ ತೆಗೆದುಕೊಳ್ತಾರೆ ಮತ್ತು ಅತ್ಯುತ್ತಮವಾದ ಪ್ರದರ್ಶನ, ಅವರ ಕಾರ್ಯಕ್ಷಮತೆಯನ್ನ ಅಲ್ಲಿ ಪ್ರದರ್ಶನ ಮಾಡೋದ್ರಿಂದ ಅವರ ವೃತ್ತಿಪರ ಜೀವನದಲ್ಲಿ ಏಳಿಗೆಯನ್ನ ಪಡೀತಾರೆ. ಅದೇ ಒಬ್ಬ ವ್ಯಕ್ತಿ ತಮ್ಮ ಕೆಲಸದ ಬಗ್ಗೆ ಈ ರೀತಿ ಮನೋಭಾವವನ್ನ ಇಟ್ಕೊಂಡಿದ್ರು ಅಂತಂದ್ರೆ, ಅಯ್ಯೋ ಯಾವಾಗ್ಲೂ ಅದೇ ಸೇಮ್ ಕೆಲಸ ಮಾಡ್ಬೇಕು, ಇನ್ನು ಮತ್ತೆ ಮತ್ತೆ ಅದೇ ಚಾಲೆಂಜಸ್ ಅನ್ನ ಇವ್ರು ತೆಗೆದುಕೊಂಡು ಬರ್ತಾರೆ, ನಾನು ಯಾಕೆ ಎಲ್ಲ ಇವ್ರಿಗೆ ಹೇಳ್ಬೇಕು, ಇದು ಅವ್ರವ್ರ ರೋಲ್ ಅಲ್ವಾ, ಅವ್ರು ಮಾಡ್ಬೇಕಲ್ವಾ. ಸೊ ಒಂದು ಕೇರ್ಲೆಸ್ನೆಸ್ಸು ಅಥವಾ ಒಂದು ಆ ಬೇಡ, ಇದು ನನಗೆ ಬೇಕಾಗಿಲ್ಲ, ಅಥವಾ ಇದು ಯಾವಾಗ್ಲೂ ರೂಟೀನ್ ಬೋರಿಂಗು, ಈ ತರ ನಾವು ಸಂಕಲ್ಪಗಳನ್ನು ಪದೇ ಪದೇ ಮಾಡಿ ಅದೇ ಅನುಭವ ಮಾಡ್ತಾ ಇದ್ವಿ ಅಂತಂದ್ರೆ ಕೆಲಸದ ಬಗ್ಗೆ ಏನು ಒಂದು ಮನೋಭಾವ ಇರುತ್ತೆ, ಆ ಒಂದು ಡಿಸ್ಸ್ಯಾಟಿಸ್ಫ್ಯಾಕ್ಷನು ಅಥವಾ ಒಂದು ಆ, ಖುಷಿ ಇಲ್ಲದೆ ಇರುವಂತಹ ಮನೋಭಾವ, ಆಟಿಟ್ಯೂಡ್ ಅದ್ರ ಕಡೆ ಬೆಳೆಯುತ್ತೆ. ಸೊ ಯಾವ ರೀತಿ ಆಟಿಟ್ಯೂಡ್ ಇರುತ್ತೆ ನಮ್ದು, ಯಾವ ರೀತಿ ಮನೋಭಾವನೆ ಇರುತ್ತೆ, ಅದೇ ರೀತಿ ನಮ್ಮ ಕರ್ಮಗಳನ್ನ ನಾವು ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತೀವಿ. ನಮ್ಗೆ ಅದರಲ್ಲಿ ಆಸಕ್ತಿ ಇಲ್ಲ, ಬೋರಿಂಗ್ ಅನಿಸ್ತಾ ಇದೆ ಅಂತಂದ್ರೆ ನಾವು ಕರ್ಮಗಳನ್ನು ಕೂಡ ಸರಿಯಾದ ರೀತಿಯಲ್ಲಿ ಸರಿಯಾದ ಸಮಯದಲ್ಲಿ ಮಾಡಿ ಮುಗಿಸ್ಲಿಕ್ಕೆ ಆಗೋದಿಲ್ಲ. ಅದೇ ನನಗೆ ಅದು ತುಂಬಾ ಆಸಕ್ತಿದಾಯಕವಾಗಿದೆ, ಅದ್ರ ಬಗ್ಗೆ ನನಗೆ ಬಹಳ ಸಂತುಷ್ಟತೆ ಇದೆ, ಖುಷಿ ಇದೆ ಅಂತಂದ್ರೆ ನಾವು ಇಮಿಡಿಯೇಟ್ ಆಗಿ ಆ ಖುಷಿ ಅಥವಾ ಆ ಎಂಥೂಸಿಯಾಸಮ್ ಅನ್ನ ನಮ್ಮ ಕರ್ಮಗಳಲ್ಲಿ ಏನ್ ಮಾಡ್ತೀವಿ, ಉಪಯೋಗ ಮಾಡ್ತೀವಿ. ಅಂತಂದ್ರೆ ನಮ್ಮ ಆಟಿಟ್ಯೂಡ್ ಏನ್ ಮಾಡ್ತಾ ಇದೆ, ನಮ್ಮ ಕಾರ್ಯದಲ್ಲಿ ಉಪಯೋಗ ಆಗ್ತಾ ಇದೆ, ನಮ್ಮ ಕೆಲಸಗಳಲ್ಲಿ ಆಕ್ಷನ್ಸ್ ಅಲ್ಲಿ ಬರ್ತಾ ಇದೆ. ಸೊ ಈ ಕೆಲಸದಲ್ಲಿ ಬರೋದ್ರಿಂದ ಅದೇ ರೀತಿಯ ಕಾರ್ಯಗಳು ಅಂದ್ರೆ ಆ, ಒಳ್ಳೆಯ ಮನೋಭಾವನೆ ಇತ್ತು ಅಂತಂದ್ರೆ ಆ ಕೆಲಸಗಳು ಚೆನ್ನಾಗಿ ಪೂರ್ಣ ಆಗ್ತಾ ಇದಾವೆ. ನಮ್ಗೆ ಅದರ ಬಗ್ಗೆ ಒಳ್ಳೆಯ ಮನೋಭಾವನೆ ಇಲ್ಲ ಅಂತಂದ್ರೆ ಆ ಕೆಲ ಕೆಲಸಗಳು ಅಷ್ಟೊಂದು ಸಕ್ಸಸ್ಫುಲ್ ಆಗಿ ಆಗೋದಿಲ್ಲ. ಸೊ ಈ ರೀತಿ ಸಂಕಲ್ಪಗಳಿಂದ ಭಾವನೆಗಳು, ಭಾವನೆಗಳು ಸೇರ್ಬಿಟ್ಟು ನಮ್ಮ ಮನೋಭಾವನೆ ಅಂತಂದ್ರೆ ಆಟಿಟ್ಯೂಡ್ ನಿರ್ಮಾಣ ಆಗ್ತಾ ಇದೆ. ನಮ್ಮ ಈ ಮನೋಭಾವವನ್ನ ನಾವು ಏನ್ ಮಾಡ್ತಾ ಇದೀವಿ, ದಿನನಿತ್ಯದ ಕರ್ಮಗಳಲ್ಲಿ ಕಾರ್ಯಗಳಲ್ಲಿ ಉಪಯೋಗ ಮಾಡ್ತಾ ಇದ್ದೀವಿ. ಯಾವುದೇ ಕರ್ಮ ನಾವು ಪುನರಾವರ್ತನೆ ಮಾಡ್ತೀವಿ ಅಂತಂದ್ರೆ ಅದು ನಮ್ಮ ಅಭ್ಯಾಸ ಆಗುತ್ತೆ ಅಥವಾ ಸಂಸ್ಕಾರ ಆಗುತ್ತೆ. ಸೊ ಸೊ ಉದಾಹರಣೆಗೆ ನಾವು ಯಾವಾಗ್ಲೂ ಕೂಡ ಒಂದು ಆತ್ಮವಿಶ್ವಾಸದಿಂದ ಪ್ರತಿಯೊಂದು ಮೀಟಿಂಗ್ ಅನ್ನ ಅಟೆಂಡ್ ಆಗ್ತಾ ಇದೀವಿ ಅಥವಾ ಪ್ರೆಸೆಂಟೇಶನ್ ಕೊಡ್ತಾ ಇದೀವಿ. ಇದೇ ರೀತಿ ನಾನು ಪದೇ ಪದೇ ಮಾಡ್ತಾ ಇದ್ದೆ ಅಂತಂದ್ರೆ ಸಂಸ್ಕಾರ ಆಗ್ಬಿಡುತ್ತೆ ನನ್ಗೆ. ಯಾವುದೇ ಪ್ರ ಏನು ಪ್ರೆಸೆಂಟೇಶನ್ ಕೊಡ್ಬೇಕು ಅಂತಂದ್ರೆ ನಿರ್ಭಯವಾಗಿ ಆತ್ಮವಿಶ್ವಾಸದಿಂದ ಪರ್ಫೆಕ್ಟ್ ಆಗಿ ಆ ಕ್ರಿಯೆನ ನಾನು ಎಂಥದೇ ದೊಡ್ಡ ದೊಡ್ಡ ಸ್ಟೇಜ್ ಮೇಲಾದ್ರೂ ಕೂಡ ಮಾಡಬಲ್ಲೆ. ಯಾಕೆ ಅಂತಂದ್ರೆ ಅದು ನನ್ನ ಸಂಸ್ಕಾರ ಆಗ್ಬಿಡ್ತು, ಇವಾಗ ಅಭ್ಯಾಸ ಆಗೋಯ್ತು. ಅಂತಂದ್ರೆ ಯಾವುದೇ ಕರ್ಮ ನಾನು ಪದೇ ಪದೇ ಮಾಡ್ತೀನಿ ಅಂತಂದ್ರೆ ಒಂದು ಕುಳಿತುಕೊಳ್ಳುವಂತ ಸ್ಟೈಲೇ ಆಗಿರ್ಬೋದು, ಒಂದೇ ಪೊಸಿಷನ್ ಅಲ್ಲಿ ನಾವು ಕುಳಿತುಕೊಳ್ತೀವಿ ಅಂತಂದ್ರೆ ಅದು ನನ್ನ ಸ್ಟೈಲ್ ಆಗ್ಬಿಡುತ್ತೆ, ಅದೇ ನನ್ನ ಅಭ್ಯಾಸ ಆಗ್ಬಿಡುತ್ತೆ ಕುಳಿತುಕೊಳ್ಳುವಂಥದ್ದು. ಅಥವಾ ನೋಡುವಂಥದ್ದು, ಕೇಳುವಂಥದ್ದು, ಮಾತಾಡುವಂಥದ್ದು ನಾವು ಯಾವ ರೀತಿ ಅಭ್ಯಾಸ ಮಾಡ್ತೀವಲ್ವಾ, ಅದು ನಮ್ಮ ಸಂಸ್ಕಾರ ಆಗ್ಬಿಡುತ್ತೆ ಅಥವಾ ಅಭ್ಯಾಸ ಆಗ್ಬಿಡುತ್ತೆ. ಈ ನಮ್ಮ ಸಂಸ್ಕಾರಗಳು ಮತ್ತು ಅಭ್ಯಾಸಗಳು ಒಟ್ಟಿಗೆ ಸೇರಿ ನಮ್ಮ ವ್ಯಕ್ತಿತ್ವ ನಿರ್ಮಾಣ ಆಗ್ತಾ ಇದೆ. ಸೊ ನೀವು ಈ ಪ್ರಶ್ನೆಗಳನ್ನ ಕೆಲವೊಂದು ಜಾಗದಲ್ಲಿ ಕೇಳಿರ್ಬೋದು. ಉದಾಹರಣೆಗೆ ನಾವೆಲ್ಲಾದ್ರೂ ಹೊಸ ಕಂಪ್ನಿಗೆ ನಮ್ಮ ರೆಸ್ಯೂಮೆನ ಕೊಡ್ತಾ ಇದೀವಿ, ಕೆಲ್ಸಕ್ಕೆ ಹೋಗ್ತಾ ಇದೀವಿ, ಅಥವಾ ಯಾರ ಜೊತೆ ಆದ್ರೂ ಇಂಟರ್ವ್ಯೂ ಅಲ್ಲಿ ಇದೇವಿ ಅಂತಂದ್ರೆ ಈ ಒಂದು ಪ್ರಶ್ನೆ ಅಂತೂ ಬಂದೇ ಬರುತ್ತೆ. ಅಥವಾ ನಮ್ಮ ರೆಸ್ಯೂಮೇಲೇನು ಕೂಡ ನಾವ್ ಇದನ್ನ ಬರ್ದಿರ್ತೇವೆ. ಏನು ಅಂತಂದ್ರೆ ಆ ನಿಮ್ಮ ಬಗ್ಗೆ ನೀವು ಹೇಳಿ ಅಂತ ಹೇಳ್ಬಿಟ್ಟು, ಅಥವಾ ನಿಮ್ಮ ಸ್ಟ್ರೆಂತ್ಸ್ ಏನಾಗಿದ್ದಾವೆ, ನಿಮ್ಮ ಆ ಏನು ಪಾಸಿಟಿವ್ ಗುಣಗಳು ಯಾವ್ದ್ಯಾವ್ದಾಗಿದೆ, ನಿಮ್ಮ ಬಲಹೀನತೆಗಳು ಯಾವ್ದ್ಯಾವ್ದಾಗಿದೆ ಅಂತಂದ್ರೆ ಇವುಗಳನ್ನ ಹೇಳೋದ್ರಿಂದ ನಿಮ್ಮ ವ್ಯಕ್ತಿತ್ವ ಏನಾಗಿದೆ ಅಂತ ಹೇಳ್ಬಿಟ್ಟು ಇವ್ಯಾಲ್ಯುವೇಟ್ ಆಗ್ತಾ ಇದೆ. ನೀವು ಯಾರಾಗಿದ್ದೀರಾ ಅಂತ ಹೇಳ್ಬಿಟ್ಟು ನಿಮ್ಮ ವ್ಯಕ್ತಿತ್ವ ತೋರಿಸ್ತಾ ಇದೆ, ನಿಮ್ಮ ಪರ್ಸನಾಲಿಟಿ ತೋರಿಸ್ತಾ ಇದೆ. ನನ್ನ ಬಲಹೀನತೆಗಳನ್ನ ನಾನೇನಾದ್ರೂ ಹೇಳಿದೆ ಅಂತಂದ್ರೆ ನನ್ನ ವ್ಯಕ್ತಿತ್ವ ಯಾವ ರೀತಿ ಕೂಡಿದೆ, ನನ್ನ ಸಕಾರಾತ್ಮಕವಾದ ನನ್ನ ಪಾಸಿಟಿವ್ ಪಾಯಿಂಟ್ಸ್ ಅನ್ನ ನಾನು ಮಾತಾಡ್ತಾ ಇದ್ದೀನಿ ಅಂತಂದ್ರೆ ನನ್ನ ವ್ಯಕ್ತಿತ್ವ ಯಾವ ರೀತಿ ಸಕಾರಾತ್ಮಕತೆಯಿಂದ ತುಂಬಿದೆ ಅಂತ ಹೇಳ್ಬಿಟ್ಟು ನಮ್ಮ ಪರ್ಸನಾಲಿಟಿಯನ್ನ ಇದು ತೋರಿಸ್ಕೊಡ್ತಾ ಇದೆ.
ಎಂಥ ವ್ಯಕ್ತಿತ್ವವನ್ನ ಹೊಂದಿರ್ತೇವೆ ಅಂತ ಭಾಗ್ಯ ನಮ್ದು ನಿರ್ಮಾಣ ಆಗುತ್ತೆ. ಸೊ ಉದಾಹರಣೆಗೆ ಒಬ್ರನ್ನ ನೋಡ್ಬಿಟ್ಟು ಇವ್ರು ತುಂಬಾ ಒಳ್ಳೆಯವರು, ಇವರು ಯಾ ಇಂಥ ಕಷ್ಟಗಳಿದ್ದಾವೆ ಅಂತಂದ್ರೆ ಇವರು ಯಾವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಸಹಾಯ ಮಾಡ್ತಾರೆ, ಸೊ ಇವರ ವ್ಯಕ್ತಿತ್ವದಲ್ಲಿ ಕರುಣೆ ಇದೆ, ದಯಾ ಇದೆ, ಅಥವಾ ಇನ್ನೊಬ್ಬರನ್ನ ಅರ್ಥ ಮಾಡ್ಕೊಳ್ಳುವಂತಹ ಸಾಮರ್ಥ್ಯ ಇದೆ, ಈ ರೀತಿ ನಮ್ದು ವ್ಯಕ್ತಿತ್ವ ಇದೆ ಅಂತಂದ್ರೆ ಸೊ ನಮ್ಮ ಕರ್ಮಗಳು ಅದೇ ರೀತಿ ಆಗ್ತವಲ್ವಾ. ಕ್ಷಮೆ ಮಾಡ್ತೇವೆ ಅಥವಾ ಕಷ್ಟದಲ್ಲಿದ್ದವ್ರಿಗೆ ಸಹಯೋಗ ಮಾಡ್ತೇವೆ ಅಥವಾ ಎಲ್ಲರ ಜೊತೆ ಒಂದು ಪ್ರೀತಿ ಸ್ನೇಹದಿಂದ ಮಾತಾಡ್ತೇವೆ. ಸೊ ಇದರಿಂದ ಏನಾಗ್ತಾ ಇದೆ, ನಮ್ಮ ಭಾಗ್ಯನೂ ಕೂಡ ಹಾಗೆ ಆಗ್ತಾ ಇದೆ. ಅಂತಂದ್ರೆ ನಮಗೂ ಕೂಡ ಗೌರವ ಸಿಗ್ತಾ ಇದೆ, ಪ್ರೀತಿ ಸಿಗ್ತಾ ಇದೆ. ಏನು ನಮ್ಮಿಂದ ಹೋಗುತ್ತೆ ಅದೇ ನಮ್ಗೆ ವಾಪಸ್ಸು ಬರುತ್ತೆ. ನಮ್ಮ ವ್ಯಕ್ತಿತ್ವದಲ್ಲಿನೇ ಸ್ನೇಹ ಇದೆ, ಪ್ರೀತಿ ಇದೆ, ಸಹಾನುಭೂತಿ ಇದೆ, ಕ್ಷಮೆ ಇದೆ, ಶಾಂತಿ ಇದೆ, ಜ್ಞಾನ ಇದೆ ಅಂತಂದ್ರೆ ಅದೇ ನಮ್ಗೆ ಎಲ್ಲಾ ಪರಿಸ್ಥಿತಿಯಲ್ಲೂ ವಾಪಸ್ ಬರುತ್ತೆ. ನಾವೆಷ್ಟು ಪ್ರೀತಿಯನ್ನ ಇನ್ನೊಬ್ಬರಿಗೆ ಕೊಡ್ತೇವೆ ನಮ್ಮ ಕರ್ಮಗಳ ಮೂಲಕ, ಅದೇ ಇನ್ನೊಬ್ಬರಿಂದ ನಮ್ಗೆ ಸಿಗುತ್ತೆ. ನಾವೆಷ್ಟು ಕರ್ಮಗಳನ್ನ ಶ್ರೇಷ್ಠವಾಗಿ ಮಾಡ್ತೇವೆ, ಅಚ್ಚುಕಟ್ಟಾಗಿ ಮಾಡ್ತೇವೆ, ಅಷ್ಟೇ ಅದೇನು ಏನಾಗುತ್ತೆ ಸಫಲತೆಯ ರೂಪದಲ್ಲಿ ನಮ್ಗೆ ಸಿಗುತ್ತೆ. ಸೊ ಅಂತಂದ್ರೆ ಇಲ್ಲಿ ನಮ್ಮ ಆಲೋಚನೆಗಳು ನಮ್ಮ ಭಾವನೆಗಳನ್ನ ನಿರ್ಮಾಣ ಮಾಡ್ತಾ ಇದ್ದಾವೆ, ಭಾವನೆಗಳು ನಮ್ಮ ಮನೋಭಾವವನ್ನ ನಿರ್ಮಾಣ ಮಾಡ್ತಾ ಇದ್ದಾವೆ, ನಮ್ಮ ಮನೋಭಾವಗಳು ನಮ್ಮ ಕರ್ಮದಲ್ಲಿ ಬರ್ತಾ ಇದ್ದಾವೆ, ಕ್ರಿಯೆಯಲ್ಲಿ ಬರ್ತಾ ಇದ್ದಾವೆ. ನಮ್ಮ ಕ್ರಿಯೆ ಏನ್ ಮಾಡ್ತಾ ಇದೆ, ನಮ್ಮ ಅಭ್ಯಾಸಗಳನ್ನ ಸಂಸ್ಕಾರಗಳನ್ನ ರೂಢಿ ಮಾಡ್ತಾ ಇದೀವಿ ನಾವು. ನಮ್ಮ ಸಂಸ್ಕಾರಗಳು ಮತ್ತು ಅಭ್ಯಾಸಗಳು ಸೇರಿ ನಮ್ಮ ವ್ಯಕ್ತಿತ್ವ ಇಲ್ಲಿ ನಿರ್ಮಾಣ ಆಗ್ತಾ ಇದೆ. ಎಂಥ ವ್ಯಕ್ತಿತ್ವ ನಾನು ಹೊಂದಿರ್ತೇನಲ್ವಾ ಅಂತ ಭಾಗ್ಯ ನಂದು ನಿರ್ಮಾಣ ಆಗ್ತಾ ಇದೆ. ಸೊ ಆದ್ರಿಂದ ಸೊ ನಾವು ಇವಾಗ ನಮ್ಮ ಶ್ರೇಷ್ಠ ಭಾಗ್ಯವನ್ನ, ನನ್ನ ಜೀವನದಲ್ಲಿ ಸದಾ ಎಲ್ಲ ಚೆನ್ನಾಗಿರ್ಬೇಕು, ನಾನು ಖುಷಿಯಾಗಿರ್ಬೇಕು, ಆರೋಗ್ಯವಂತಳಾಗಿರ್ಬೇಕು, ಎಫರ್ಟ್ಲೆಸ್ ಆಗಿ ಎಲ್ಲ ಸಫಲತೆ ಅಥವಾ ಸಮೃದ್ಧಿ ನನ್ನ ಜೀವನದಲ್ಲಿ ಬರಬೇಕು ಅಂತಂದ್ರೆ ನನ್ನ ಸಂಕಲ್ಪಗಳನ್ನ ನಾನು ಸದಾ ಏನ್ ಮಾಡ್ಬೇಕಾಗಿದೆ, ಸಕಾರಾತ್ಮಕವಾಗಿ ಮಾಡ್ಕೊಳ್ಬೇಕಾಗಿದೆ. ಹಾಗಿದ್ರೆ ಸಂಕಲ್ಪಗಳು ಸದಾ ಸಕಾರಾತ್ಮಕವಾಗಿರ್ಬೇಕಂತಂದ್ರೆ ಏನ್ ಮಾಡ್ಬೇಕು ನಾನು? ದಿನನಿತ್ಯ ಏನ್ ನಾವು ಕಂಟೆಂಟ್ ಅನ್ನ ಕನ್ಸ್ಯೂಮ್ ಮಾಡ್ತಾ ಇದ್ದೇವೆ, ಸೊ ಅದ್ರ ಕಡೆ ನಾವು ಗಮನ ವಹಿಸ್ಬೇಕಾಗುತ್ತೆ. ಸೊ ನಕಾರಾತ್ಮಕವಾಗಿರುವಂತಹ ಅಥವಾ ಉಪಯೋಗ ಇಲ್ದಿರುವಂತಹ ಅಥವಾ ಹಿಂಸಾತ್ಮಕತೆಯಿಂದ ಕೂಡಿರುವಂತಹ, ಅಸುರಕ್ಷತೆಯಿಂದ ಅಂತ ಭಾವನೆಯನ್ನು ಉತ್ಪತ್ತಿ ಮಾಡುವಂತಹ ಏನ್ ಕಂಟೆಂಟ್ ಎಲ್ಲ ತುಂಬಾ ಇದೆ ಇವಾಗ. ಸೊ ನನ್ಗೆ ಯಾವ ತರ ಬೇಕಾಗಿದೆ, ಬೇಕಾಗಿರುವ ಸಕಾರಾತ್ಮಕ ಶಕ್ತಿಶಾಲಿ ಮೋಟಿವೇಶನ್ ಮಾಡುವಂತಹ ನಾನು ಕಂಟೆಂಟ್ ಅನ್ನ ಓದ್ತಾ ಇದ್ದೇನೆ, ಕೇಳ್ತಾ ಇದ್ದೇನೆ, ನೋಡ್ತಾ ಇದ್ದೇನೆ ಅಂತಂದ್ರೆ ಸೊ ಅದೇ ರೀತಿಯ ಕ್ವಾಲಿಟಿ ನನ್ನ ಸಂಕಲ್ಪದಲ್ಲಿ ಬರುತ್ತೆ ನ್ಯಾಚುರಲ್ ಆಗಿ. ಮತ್ತು ಕೆಲವೊಂದ್ಸಲ ನಮ್ಮ ಭಾವನೆಗಳನ್ನ ನಾವು ಏನ್ ಇಟ್ಕೊಂಡಿದೀವಿ, ನಂಬಿಕೆಗಳು ಏನ್ ಇಟ್ಕೊಂಡಿದೀವಲ್ವಾ, ಅದನ್ನ ಸ್ವಲ್ಪ ಇವ್ಯಾಲ್ಯುವೇಟ್ ಮಾಡ್ಬೇಕಾಗುತ್ತೆ ನಾನು. ಸೊ ಸಮಯಕ್ಕೆ ತಕ್ಕಂತೆ ಇಲ್ಲಿವರೆಗೂ ನಾನು ಒಂದು ಭಾವನೆ ಇಟ್ಕೊಂಡಿದ್ದೆ, ಈ ಜಗತ್ತು ಪರಿವರ್ತನೆ ಶೀಲ ಅಲ್ವಾ, ಸೊ ನಾನು ಇದು ಸರಿನಾ, ನಾನು ಇಟ್ಕೊಂಡಿದ್ದ ಭಾವನೆ ಇವತ್ತಿಗೂ ಹಾಗೆ ಇದೆಯಾ ಅಂತ ಹೇಳ್ಬಿಟ್ಟು ನಂಬಿಕೆಗಳನ್ನ ಸ್ವಲ್ಪ ಇವ್ಯಾಲ್ಯುವೇಟ್ ಮಾಡ್ತಾ ಅದ್ರಲ್ಲಿ ನಾನು ಪರಿವರ್ತನೆ ಮಾಡ್ಕೊಂಡೆ ಅಂತಂದ್ರೆ ಸೊ ಅದರಿಂದನೂ ಕೂಡ ನಮ್ಮ ವಿಚಾರ ಏನಾಗುತ್ತೆ, ಬದಲಾವಣೆ ಆಗುತ್ತೆ.
ಮತ್ತು ಹಿಂದೆ ನಡೆದಂತ ಕಹಿ ಘಟನೆಗಳ ಆಧಾರದ ಮೇಲೆ ಯಾವಾಗ್ಲೂ ಕೂಡ ನಾನು ಸಂಕಲ್ಪ ಮಾಡ್ತೀನಿ ಅಂತಂದ್ರೆ, ಒಂದು ಸಲ ನಡೆದು ಹೋಯ್ತು ಘಟನೆ ಕೆಲವೊಂದು ವ್ಯಕ್ತಿಗಳ ಜೊತೆ ವ್ಯಕ್ತಿಗಳಿಂದ ನಡೆದು ಹೋಯ್ತು, ಅದನ್ನೇ ನಾನು ಎಲ್ಲರ ಜೊತೆ ಅಪ್ಲಿಕೇಬಲ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಲ್ವಾ? ಯಾಕೆಂತಂದ್ರೆ ನನ್ನ ಮನಸ್ಸಿಗೆ ನಾನು ಏನ್ ಹೇಳ್ಕೊಡ್ತೀನಿ ಅದನ್ನೇ ಅದು ನಂಬುತ್ತೆ, ಅದೇ ರೀತಿ ನನ್ಗೆ ಅದು ಏನ್ ಮಾಡುತ್ತೆ, ಸಂಕಲ್ಪ ಮಾಡ್ಕೊಡ್ಲಿಕ್ಕೆ ಹೇಳುತ್ತೆ. ಅಂತಂದ್ರೆ ಉದಾಹರಣೆಗೆ ನಾನು ಯಾರೋ ಒಬ್ಬರ ವ್ಯಕ್ತಿ ನನ್ನ ನಂಬಿಕೆಯನ್ನು ಉಳಿಸ್ಕೊಳ್ಳಿಲ್ಲ, ನಾನು ಏನ್ ಹೇಳ್ತೀನಿ, ಇನ್ಮೇಲಿಂದ ಯಾರನ್ನು ನಾವು ನಂಬಲೇಬಾರ್ದಪ್ಪ ಅಂತ ಹೇಳ್ಬಿಟ್ಟು ನನ್ನ ಮನಸ್ಸಿಗೆ ನಾನು ಹೇಳ್ತೀನಿ. ಅವಾಗ ಅದು ನೆನ್ಪಿಟ್ಕೊಳ್ಳುತ್ತೆ ಅದು ಮನಸ್ಸು. ಸೊ ಆಮೇಲೆ ನಾನು ಯಾರ ಜೊತೆನೇ ವ್ಯವಹಾರ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ ಅಂತಂದ್ರೆ ಮನಸ್ಸು ಏನ್ ಹೇಳ್ತಾರೆ, ಯಾರನ್ನು ನಂಬೇಡ, ಇವ್ರನ್ನು ನಂಬೇಡ, ಇವ್ರು ಹೇಳೋ ಮಾತನ್ನು ನಂಬೇಡ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ನಾನೇ ನನ್ನ ಮನಸ್ಸಿಗೆ ಹೇಳಿದ್ದಲ್ಲ, ಇನ್ಮೇಲಿಂದ ನಾವು ಯಾರನ್ನೂ ನಂಬಾರ್ದು ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ನಾನು ಹೇಗೆ ಪ್ರೋಗ್ರಾಮ್ ಮಾಡ್ತೇನೆ ನನ್ನ ಮನಸ್ಸು ಅದನ್ನೇ ಒಪ್ಕೊಳ್ಳುತ್ತೆ, ಅದನ್ನೇ ನನ್ಗೆ ಹೇಳುತ್ತೆ, ನಾನು ಅದನ್ನೇ ನಂಬ್ತೇನೆ, ಮತ್ತೆ ಮತ್ತೆ ಅದೇ ರೀತಿ ನನ್ನ ಜೀವನದಲ್ಲಿ ನಡೀತಾ ಇರುತ್ತೆ. ಸೊ ನಂಬಿಕೆ ಅನ್ನೋದು ನಮ್ಮ ಜೀವನದಲ್ಲಿ ಬೇಕು ಅಲ್ವಾ? ಸೊ ಅದಕ್ಕೋಸ್ಕರ ಯಾವಾಗಲೇ ಏನೇ ತಪ್ಪಾಗಿತ್ತು ಅಂತಂದ್ರೆ ನಾವು ಯೂನಿವರ್ಸಲ್ ಆಗಿ ಡಿಸಿಷನ್ ತಗೊಂಡ್ಬಿಟ್ಟು ಇನ್ ಮೇಲೆ ಯಾರನ್ನು ನಂಬಲೇಬಾರ್ದು ಅಂತಲ್ಲ, ಆ ತಪ್ಪು ಮತ್ತೆ ಆಗ್ಬಾರ್ದು ಅಂತಂದ್ರೆ ಯಾವ ರೀತಿ ಎಚ್ಚರಿಕೆಯನ್ನ ವಹಿಸ್ಬೇಕು ಅಂತ ಹೇಳ್ಬಿಟ್ಟು ಕ್ರಮಗಳನ್ನು ನಾವು ಕೈಗೊಳ್ಬೇಕಾಗಿದೆ. ಮತ್ತು ನಾವು ಯಾವಾಗ್ಲೂ ಸಮಾಧಾನವಾದ ಸ್ಥಿರವಾದ ಮನಸ್ಥಿತಿಯಲ್ಲಿರ್ಬೇಕು, ಸ್ಥಿರವಾದ ಸಂಕಲ್ಪಗಳನ್ನೇ ಮಾಡ್ಬೇಕು ಅಂತಂದ್ರೆ, ಅಂದ್ರೆ ಏನೇ ಒಂದು ಸಿಚುವೇಶನ್ ಬಂತು ಹೆದರ್ಕೊಳ್ದೆ, ಗಾಬರಿ ಆಗದೆ, ಆ ಭಯ ಪಡದೆ ಸ್ಟೇಬಲ್ ಆಗಿದ್ಬಿಟ್ಟು ಆ ಶಾಂತಿಯುತವಾಗಿ ಆ ಪರಿಸ್ಥಿತಿಯನ್ನ ನಾನು ಎದುರಿಸ್ಬೇಕು ಅಂತಂದ್ರೆ ಆ ರೀತಿ ಸಂಕಲ್ಪಗಳು ನ್ಯಾಚುರಲ್ ಆಗಿ ನನ್ನಲ್ಲಿ ಬರ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು? ನನ್ನ ಮನಸ್ಸು ನಾನು ಹೇಳೋದನ್ನ ಕೇಳ್ಬೇಕು ಅಲ್ವಾ? ಸೊ ಈ ಈ ಸಮಯದಲ್ಲಿ ಈ ರೀತಿ ನೆಗೆ ನೆಗೆಟಿವ್ ಯೋಚನೆ ಮಾಡ್ಬೇಡ ಅಂತಂದ್ರೆ ನನ್ನ ಮನಸ್ಸು ಸ್ಟಾಪ್ ಮಾಡ್ಬೇಕು. ಸೊ ಈ ಸಮಯದಲ್ಲಿ ಈ ರೀತಿ ಯೋಚನೆ ಮಾಡು ಅಂತಂದ್ರೆ ಆ ರೀತಿನೇ ನನ್ನ ಮನಸ್ಸು ಯೋಚನೆ ಮಾಡ್ಬೇಕು. ನನ್ನ ಮನಸ್ಸು ಸದಾ ನನ್ನ ಮಾತು ಕೇಳ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು? ಸೊ ಯಾವಾಗ್ಲೂ ಕೂಡ ಯಾರಾದ್ರೂ ವ್ಯಕ್ತಿಗಳು ನಮ್ಮ ಮಾತು ಸದಾ ಕೇಳ್ಬೇಕು ಅಂತಂದ್ರೆ ಯಾರು ಕೇಳ್ತಾರೆ ನಮ್ಮ ಮಾತು? ಯಾರು ನಮ್ಮವರಾಗಿದ್ದಾರೆ, ಯಾರನ್ನ ನಾವು ತುಂಬಾ ಪ್ರೀತಿ ಮಾಡ್ತೇವೆ ಅಥವಾ ಯಾರಿಗೆ ನಮ್ಮ ಮೇಲೆ ಗೌರವ ಇರುತ್ತೆ, ಸೊ ನಮ್ಮ ಹತ್ತಿರದವ್ರು ಯಾರಿದ್ದಾರೆ ಅವ್ರು ನಮ್ಮ ಮಾತುಗಳನ್ನ ಕೇಳ್ತಾರೆ. ಹೊರಗಡೆಯವರು, ದೂರ ಇರೋರು, ನಾವು ಸುಮ್ನೆ ಯಾರಿಗಾದ್ರೂ ಕರೆದ್ಬಿಟ್ಟು ಈ ಕೆಲಸ ಮಾಡಿ ಅಂತಂದ್ರೆ ಅವ್ರು ಮಾಡ್ಕೊಡ್ತಾರ? ಕೇಳ್ತಾರಲ್ವಾ, ಯಾರು ನೀವು, ನನ್ಗೆ ಯಾಕೆ ಹೇಳ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು. ಒಂದು ಉತ್ತಮವಾದ ಸಂಬಂಧ ಯಾರ ಜೊತೆಗಿರುತ್ತಲ್ವಾ ಅವ್ರಿಗೆ ನಾವು ಪ್ರತಿಯೊಂದು ಮಾತನ್ನು ಹೇಳ್ಬೋದಾಗಿದೆ ಮತ್ತು ಅವ್ರು ಅದನ್ನ ಕೇಳ್ತಾರೆ, ನಡೆಸ್ಕೊಡ್ತಾರೆ ಅಲ್ವಾ? ಹಾಗೇನೆ ನಾವು ನಮ್ಮ ಮನಸ್ಸಿನ ಜೊತೆಗೆ ಒಂದು ಉತ್ತಮವಾದ ಸಂಬಂಧವನ್ನ ಹೊಂದ್ಬೇಕಾಗಿದೆ. ಸೊ ನಾವ್ ಎಷ್ಟು ನಮ್ಮ ಮನಸ್ಸನ್ನ ಪ್ರೀತಿಯಿಂದ ಅದಕ್ಕೆ ಟ್ರೈನ್ ಮಾಡ್ತೇವೆ, ಅದಕ್ಕೆ ಹೇಳ್ಕೊಡ್ತೇವೆ, ಅದಕ್ಕೆ ನಿರ್ದೇಶನವನ್ನ ಮಾಡ್ತೇವೆ, ಅಷ್ಟು ಅದು ಕೂಡ ಏನ್ ಮಾಡುತ್ತೆ, ನಮ್ಮ ಮಾತುಗಳನ್ನ ಕೇಳಲಿಕ್ಕೆ ಪ್ರಾರಂಭ ಮಾಡುತ್ತೆ. ಸೊ ಇದಕ್ಕೊಂದು ಒಳ್ಳೆ ಅಭ್ಯಾಸ, ದಿನನಿತ್ಯ ನಮ್ಮ ಮೈಂಡ್ಗೆ ಟ್ರೈನ್ ಮಾಡುವಂತ ಒಂದು ಒಳ್ಳೆಯ ಸಕಾರಾತ್ಮಕ ಅಭ್ಯಾಸ ಅಂತಂದ್ರೆ ಧ್ಯಾನ ಆಗಿದೆ. ದಿನಾಲೂ ಸ್ವಲ್ಪ ಸಮಯ ತೆಗೆದುಕೊಂಡ್ಬಿಟ್ಟು ನಾವು ಧ್ಯಾನ ಮಾಡಿ ನಮ್ಮ ಮನಸ್ಸಿನ ಜೊತೆ ನಾವು ಕುಳಿತುಕೊಂಡು ಮಾತನಾಡಿದ್ವಿ, ಅದಕ್ಕೆ ಹೇಗೆ ವಿಚಾರ ಮಾಡ್ಬೇಕು ಅಂತ ಕಲಿಸ್ಕೊಟ್ವಿ, ಹೇಗೆ ಸ್ಥಿರವಾಗಿರ್ಬೇಕು ಅಂತ ಹೇಳ್ಕೊಟ್ವಿ, ಹೇಗೆ ಹಳೆಯ ಕಹಿ ನೆನಪುಗಳನ್ನ ಬಿಟ್ಟು ಹಾಕ್ಬೇಕು ಅಂತ ಹೇಳ್ಕೊಟ್ವಿ ಅಂತಂದ್ರೆ ಅದು ಕೂಡ ಕಲ್ತ್ಕೊಳ್ಳುತ್ತೆ ಮತ್ತೆ ನಮ್ಮೆಲ್ಲ ಮಾತುಗಳನ್ನ ಕೇಳುತ್ತೆ. ಸೊ ಇದು ಸಾಧ್ಯ ಇದೆ ನಮ್ಗೆ ಅಲ್ವಾ? ಸೊ ನಾವೆಲ್ಲಾ ಕೆಲಸಗಳನ್ನ ಮಾಡೋಣ, ಎಲ್ಲಾ ಜವಾಬ್ದಾರಿಗಳನ್ನ ನಿರ್ವಹಿಸೋಣ, ಆದ್ರೆ ಈ ಮನಸ್ಸನ್ನು ಕೂಡ ನಾವೇನ್ ಮಾಡೋಣ, ಇದ್ರ ಬಗ್ಗೆನೂ ಕೂಡ ಕಾಳಜಿ ವಹಿಸೋಣ. ಇದು ಸಾಧ್ಯ ಆಗಲ್ಲ ನಮ್ಗೆಲ್ಲ, ಅದಕ್ಕೆ ಟೈಮ್ ಇಲ್ಲ ಅಂತ ಹೇಳೋ ಹಾಗೆ ಇಲ್ಲ. ಯಾಕೆ ಅಂತಂದ್ರೆ ನೋಡಿ, ಒಬ್ಬ ತಾಯಿ, ಅವರಿಗೆ ಚಿಕ್ಕ ಮಗು ಇದೆ ಅಂತಂದ್ರೆ ಅವರು ಕೆಲ್ಸಾನು ಜಾಬ್ ಕೂಡ ಮಾಡ್ತಾ ಇದ್ರೆ, ಮನೆ ಕೆಲ್ಸಾನು ಮಾಡ್ತಾ ಇದ್ರೆ, ಆ ಮಗುವನ್ನು ಕೂಡ ನೋಡ್ಕೊಳ್ತಾ ಇದ್ದಾರೆ. ಸೊ ತಾಯಿ ಈ ರೀತಿ ಹೇಳಲ್ಲ ಅಲ್ವಾ, ನಾನು ಕೆಲಸ ಮಾಡ್ಬೇಕು, ಮಗುನ್ ನೋಡ್ಕೊಳಿಕ್ ಆಗಲ್ಲ ನನ್ಗೆ ಅಂತ, ಅಥವಾ ನಾನು ಮಗುನ್ ನೋಡ್ ಮಗುವನ್ನ ನೋಡ್ಕೊಳ್ಬೇಕು, ಈ ಮನೆ ಕೆಲಸ ಮಾಡ್ಲಿಕ್ಕಾಗಲ್ಲ, ಈ ಜಾಬ್ ಕೂಡ ನನ್ಗೆ ಮಾಡ್ಲಿಕ್ಕಾಗಲ್ಲ ಅಂತ. ಎಷ್ಟೋ ಜನರು ತಾಯಂದ್ರಿದ್ದಾರೆ, ಮೂರನ್ನು ಕೂಡ ಬಹಳ ಸಕಾರಾತ್ಮಕವಾಗಿ ಚೆನ್ನಾಗಿ ನಿಭಾಯಿಸ್ತಾ ಇದ್ದಾರೆ. ಆಫೀಸ್ ಕೆಲ್ಸನೂ ಮಾಡ್ತಾರೆ, ಮನೆ ಕೆಲ್ಸನೂ ಮಾಡ್ತಾರೆ, ಆ ಮಗುವನ್ನು ಕೂಡ ನೋಡ್ಕೊಳ್ತಾ ಇದ್ದಾರೆ. ಸೊ ಅವ್ರು ಕೆಲಸ ಮಾಡ್ಬೇಕಾದ್ರೆ ಮನೆಯಿಂದ ಮಾಡ್ತಾ ಇದ್ದಾರೆ ಅಂತಂದ್ರೆ ಒಂದು ಗಮನ, ಒಂದು ದೃಷ್ಟಿ ಆ ಚಿಕ್ಕ ಮಗುವಿನ ಮೇಲೆ ಇರುತ್ತೆ. ಸೊ ಕೆಲಸ ಮಾಡ್ತಾ ಇದ್ರೆ ಆ ಮಗು ಏನಾದ್ರೂ ಅಳ್ತಾ ಇದೆ ಅಂತಂದ್ರೆ ತಕ್ಷಣ ಅವ್ರು ಮಾಡುವಂತ ಕೆಲಸವನ್ನ ಒಂದ್ ನಿಮಿಷ ನಿಲ್ಲಿಸ್ಬಿಟ್ಟು ಆ ಮಗುವಿನ ಹತ್ರ ಬರ್ತಾರೆ. ಆ ಮಗು ಅಳೋದನ್ನ ನಿಲ್ಲಿಸ್ತಾರೆ, ಅದನ್ನ ಏನ್ ಮಾಡ್ತಾರೆ, ಪಾಲನೆ ಮಾಡ್ತಾರೆ, ಪ್ರೀತಿ ಮಾಡ್ತಾರೆ, ಆ ಮಗು ಏನ್ ಬೇಕೋ ಅದನ್ನ ಕೊಡ್ತಾರೆ, ಮತ್ತೆ ಹೋಗಿ ಆ ಕೆಲಸದಲ್ಲಿ ಕಂಟಿನ್ಯೂ ಆಗ್ತಾರೆ. ಹಾಗೇನೆ ನಾವು ಕೂಡ ಎಲ್ಲಾ ಜವಾಬ್ದಾರಿ ನಿಭಾಯಿಸ್ತಾ ಎಲ್ಲಾ ಕೆಲಸಗಳನ್ನ ಮಾಡ್ತಾ ನಮ್ಗೇನಾದ್ರೂ ಒಳಗಡೆ ಇರುವಂತ ಮಗುವಿನ ರೂಪದಲ್ಲಿರುವಂತ ಈ ಮನಸ್ಸು ಬೇಜಾರಲ್ಲಿದೆ, ದುಃಖಿಯಾಗಿದೆ ಅಥವಾ ನೋವನ್ನ ಅನುಭವ ಮಾಡ್ತಾ ಇದೆ ಅಂದ್ರೆ ಒಂದು ನಿಮಿಷ ಟೈಮ್ ತೆಗೆದುಕೊಂಡು ಅದ್ರ ಜೊತೆ ಮಾತಾಡ್ತಾ ಆ ಅಳುವನ್ನ ನಿಲ್ಸಿದ್ವಿ, ಆ ಬೇಜಾರಿಗೆ ಕಾರಣ ಏನು ಅಂತ ತಿಳಿದುಕೊಂಡು ಆ ಪ್ರಶ್ನೆಗೆ ಉತ್ತರ ಕೊಟ್ವಿ ಅಂತಂದ್ರೆ ನಮ್ಮ ಮನಸ್ಸು ಕೂಡ ಏನ್ ಮಾಡುತ್ತೆ, ಸದಾ ನಮ್ಮ ಫ್ರೆಂಡ್ ಆಗಿರುತ್ತೆ, ನಾವು ಹೇಳುವಂತ ಪ್ರತಿಯೊಂದು ಮಾತು ಕೇಳುತ್ತೆ. ಸೊ ಅವಾಗ ನಾವ್ ಏನ್ ಇಷ್ಟಪಡ್ತೀವಲ್ಲ, ಸದಾ ಸಕಾರಾತ್ಮಕವಾಗಿ ನಾವು ಯೋಚನೆ ಮಾಡ್ಬೇಕು, ಸದಾ ಶಾಂತಿಯುತದಿಂದ ಇರ್ಬೇಕು, ನಾವು ಸದಾ ಸದಾ ಸ್ಟೇಬಲ್ ಆಗಿರ್ಬೇಕು, ಸ್ಥಿರವಾಗಿರ್ಬೇಕು ಅಂತ ಹೇಳ್ಬಿಟ್ಟು ಹಾಗಿರ್ಲಿಕ್ಕೆ ಖಂಡಿತ ಸಾಧ್ಯ ಆಗುತ್ತೆ. ನಮ್ಮ ವಿಚಾರಗಳ ಬದಲಾವಣೆ ಆಯ್ತು ಅಂತಂದ್ರೆ ನಮ್ಮ ಭಾವನೆಗಳು, ಮನೋಭಾವ, ನಮ್ಮ ಕ್ರಿಯೆಗಳು ಮತ್ತು ನಮ್ಮ ಸಂಸ್ಕಾರಗಳ ಪರಿವರ್ತನೆ ಆಗ್ತವೆ, ನಮ್ಮ ಒಳ್ಳೆಯ ವ್ಯಕ್ತಿತ್ವ ನಿರ್ಮಾಣ ಆಗುತ್ತೆ. ಮತ್ತೆ ಇದರಿಂದ ನಮ್ಮ ಭಾಗ್ಯನೂ ಕೂಡ ಬಹಳ ಶ್ರೇಷ್ಠವಾಗುತ್ತೆ. ಅಂತಂದ್ರೆ ನಮ್ಮ ಭಾಗ್ಯ ನಮ್ಮ ಸಂಕಲ್ಪಗಳ ಮೇಲೇನೆ ಆಧಾರಿತ ಆಗಿದೆ. ಆದ್ರಿಂದ ನಾವೆಲ್ಲರೂ ಕೂಡ ಸ್ವಲ್ಪ ಸಮಯ ತೆಗೆದುಕೊಂಡು ನಮ್ಮ ಸಂಕಲ್ಪಗಳನ್ನ ಶ್ರೇಷ್ಠ ಮಾಡ್ಕೊಳ್ಳೋದ್ರ ಕಡೆಗೆ ಗಮನ ಹರಿಸೋಣ. ಆತ್ಮೀಯ ಸಹೋದರ ಸಹೋದರಿಯರೇ, ಈ ವಿಷಯದ ಬಗ್ಗೆ ನಿಮ್ಗೇನಾದ್ರೂ ಪ್ರಶ್ನೆಗಳಿದ್ವು ಅಂತಂದ್ರೆ ಈ ವಿಡಿಯೋದ ಕಾಮೆಂಟ್ ಬಾಕ್ಸ್ನಲ್ಲಿ ನೀವು ನಮ್ಗೆ ಕೇಳಬಹುದಾಗಿದೆ. ನಾವು ಖುದ್ದಾಗಿ ನಿಮ್ಮ ಪ್ರಶ್ನೆಗೆ ಉತ್ತರವನ್ನ ನೀಡ್ತೇವೆ. ಮತ್ತು ನೀವೇನಾದ್ರೂ ನೇರವಾಗಿ ನಮ್ಗೆ ಕರೆ ಮಾಡಿ ನಿಮ್ಮ ಪ್ರಶ್ನೆಗಳನ್ನ ಕೇಳಬೇಕು ಅಂತ ಇಷ್ಟಪಡ್ತೀರಾ ಅಂತಂದ್ರೆ ಈ ಸ್ಕ್ರೀನ್ನಲ್ಲಿ ತೋರಿಸಲಾಗಿರುವಂತಹ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಬಹುದಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯದೊಂದಿಗೆ ನಾವೆಲ್ಲರೂ ಕೂಡ ಭೇಟಿಯಾಗೋಣ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಕೂಡ ನಮಸ್ತೆ. ಓಂ ಶಾಂತಿ.